ನಾವು ತರೋವಾಗ ಉಳಿಸ್ಕೊಂಡ್ ತರಬೇಕು, ಕೊಡೋವಾಗ ಗಳಿಸ್ಕೊಂಡ್ ಕೊಡಬೇಕು. ನೇರವಾಗಿ ಗ್ರಾಹಕರಿಗೆ ಮುಟ್ಟಿಸ್ತೀವಿ, ಅವಾಗ ಸ್ವಲ್ಪ ನಮಗೆ ಲಾಭದ ಪ್ರಮಾಣ ಇರುತ್ತೆ ಸರ್. ನಾವೇ ಮರಿ ತಗೊಂಡೋಗಿ ನಾವೇ ಕಟ್ ಮಾಡ್ಕೊಟ್ಟು ಬರ್ತೀವಿ ಸರ್. ನಾವು ಮಟನ್ ಸಪ್ಲೈ ಮಾಡ್ತೀವಿ, ಮರಿನೂ ಕೊಡ್ತೀವಿ ಸರ್. ಸಿಂಗಲ್ ಪೀಸ್ ಮರಿನೂ ಕೊಡ್ತೀವಿ, 10 ಪೀಸು ಕೊಡ್ತೀವಿ, ಬಲ್ಕಾಗೂ ಕೊಡ್ತಾ ಇರ್ತೀವಿ.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಲ್ಮೋಸ್ಟ್ ನನ್ನ ವಿಡಿಯೋದಲ್ಲಿ ನೋಡಿರ್ತೀರ ಚೇತನಣ್ಣ ಅಂತ. ಇವರು ಸುಮಾರು ಒಂದು 10 ವರ್ಷದಿಂದ ಈ ಕುರಿ ಸಾಕಾಣಿಕೆಯಲ್ಲಿ ಪ್ರಬುದ್ಧತೆಯನ್ನು ಪಡೆದಿರುವಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಇವ್ರ ಹತ್ರ ನಾನು ಈ ಕುರಿ ಸಾಕಾಣಿಕೆ ಮಾಡೋದು ಎಲ್ಲರೂ ಮಾಡ್ತಾರೆ, ಕುರಿ ಸಾಕಾಣಿಕೆನ ಮಾಡಿ ಆದ್ಮೇಲೆ ಮಾರಾಟವನ್ನು ಹೆಂಗ್ ಮಾಡಬೇಕು, ಯಾವ ರೀತಿಯಾಗಿ ಮಾರಾಟ ಮಾಡಿದ್ರೆ ಬೆಟರ್ ಅನ್ನುವಂಥದ್ದು ಕೆಲವೊಬ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕುರಿ ಸಾಕಾಣಿಕೆ ಮಾಡೋದ್ರ ಜೊತೆಗೆ ಮಾರಾಟವನ್ನ ಯಾವ ರೀತಿ ಮಾಡಬೇಕು, ಯಾವ ತರದ ಮಾರಾಟ ಮಾಡಿದ್ರೆ ಬೆಟರು, ಹೊರಗಡೆ ಮಾರಾಟ ಮಾಡಿದ್ರೆ ಬೆಟರು ಅಥವಾ ಇಲ್ಲೇ ಖರ್ಚು ಮಾರಾಟ ಮಾಡಿದ್ರೆ ಬೆಟರು ಅಥವಾ ದಲ್ಲಾಳಿ ಕೂಡ ಮಾರಾಟ ಮಾಡಿಸಿದ್ರೆ ಬೆಟರು ಅನ್ನುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮ್ಮಲ್ಲಿ ಇರುತ್ತೆ, ನನ್ನಲ್ಲಿ ಇದೆ. ಹಾಗಾಗಿ ಆ ಎಲ್ಲಾ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗಾಗಿ. ಬನ್ನಿ ಹಾಗಾದ್ರೆ ವಿಡಿಯೋನ ಪ್ರಾರಂಭ ಮಾಡೋಣ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಸರ್ ನಮಸ್ತೆ ಸರ್, ನನ್ನ ಹೆಸರು ಚೇತನ್ ಕುಮಾರ್ ಅಂತ ಹೇಳ್ಬಿಟ್ಟು, ರಾಮಘಟ್ಟ ಗ್ರಾಮ, ಅಂದನಕೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಅಣ್ಣ.
ಸರ್ ಅದೇ ನಾವು ಈಗ ಒಂದು ಸುಮಾರು ಒಂದು 200 ಮರಿ ಸಾಕೋ ಥರ ಈಗ ಶೆಡ್ ಮಾಡ್ಕೊಂಡು ಸುಮಾರು ನಾವು ಮೊದಲೆಲ್ಲ ಫಸ್ಟ್ ಹಂಗೆ ಬೈಲಲ್ಲಿ ಮೇಯಿಸ್ಕೊಂಡು ಸಾಕ್ತಾ ಇದ್ವಿ.
ಹ್ಮ್ ಹ್ಮ್
ಈಗ 2021 ಯಾವಾಗ ಕೊರೋನಾ ಬಂದು ನೆಕ್ಸ್ಟ್ ಟೈಮ್ ಹತ್ರದಲ್ಲಿ ಇದನ್ನು ದೊಡ್ಡ ಮಟ್ಟದಾಗ ಮಾಡಬೇಕು ಅಂತ ಹೇಳಿ ಈ ಥರ ಒಂದು ಶೆಡ್ ಮಾಡ್ಕೊಂಡು ಸುಮಾರು ಒಂದು 200 ಮರಿ ನಿಲ್ಲ ಥರ ಅಟ್ನಿಗೆ ಪದ್ಧತಿಲಿ ಮಾಡ್ಕೊಂಡು ಮೇಯಿಸ್ತಾ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಮತ್ತೆ ಅದೇ ಇದೇ ನಾವು ಈಗ ಮಾರಾಟಕ್ಕೆ ಏನ್ ಮಾಡೋದು ಅಂತ ಬಂದಾಗ ನಾವು ಸ್ಥಳೀಯವಾಗಿ ಎಲ್ಲರಿಗೂ ಇದ್ರ ಬಗ್ಗೆ ಪರಿಚಯ ಮಾಡ್ತಾ ಈಗ ಇಲ್ಲೇ ನಮ್ಮ ಲೋಕಲ್ ಆಗಿನೇ ಮಾರಾಟ ಆಗೋ ತರ ಒಂದು ಇದನ್ನ ವ್ಯವಸ್ಥೆ ಮಾಡ್ಕೊಂಡಿದೀವಿ ಸರ್ ಇಲ್ಲೇ.
ಹ್ಮ್ ಹ್ಮ್. ಅಣ್ಣ, ಈಗ ಕುರಿ ಸಾಕಾಣಿಕೆ ಅಂದ್ಮೇಲೆ ಎಲ್ಲರೂ ಕುರಿ ಸಾಕ್ತಾರೆ.
ಹೌದು ಸರ್,
ಕುರಿ ಸಾಕೋದು ಮತ್ತೆ ಮಾಮೂಲಿ ಫುಡ್ ಗಿಡ್ಡು ಕೊಡೋದು, ಅದೇ ಬೆಳಿಗ್ಗೆ ಕೊಡ್ಬೇಕು, ಮಧ್ಯಾಹ್ನ ಕೊಡ್ಬೇಕು, ಅದೆಲ್ಲ ಓಕೆ ಅಣ್ಣ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್,
ಅದಾದ್ಮೇಲೆ ಈ ಎಲ್ಲ ಮಾಡಿ ಆದ್ಮೇಲೆ ಮಾರಾಟದ ಯಾವ ತರ ಮಾಡ್ಕೋಬೇಕಣ್ಣ?
ಹೌದು ಸರ್.
ನೀವ್ ಯಾವ ತರ ಮಾರಾಟದ ಪ್ರಕ್ರಿಯೆ ಮಾಡ್ಕೊಂತೀರಣ್ಣ?
ಸರ್ ಹೌದು ಸರ್, ಈಗ ಕುರಿಲಿ ಹೆಂಗ್ ಬರುತ್ತೆ ಅಂತಂದ್ರೆ, ಈಗ ಟಗರುಗಳಲ್ಲಿ ನಾವು ಅಲ್ಲಿಂದ ಏನ್ ತರ್ತೀವಿ ಆ ತರೋದ್ರಲ್ಲಿ ಉಳಿಸ್ಕೊಬೇಕು, ಕೊಡೋದ್ರಲ್ಲಿ ಗಳಿಸ್ಕೊಬೇಕು. ಈ ಎರಡು ಮ್ಯಾಟರ್ ಇರುತ್ತೆ ಸರ್.
ಹ್ಮ್
ನಾವಿಲ್ಲಿ ಸಾಕೋದು ಯಾರ್ ಬೇಕಾದ್ರೂ ತಗೊಂಡೋಗಿ ನಮ್ಮ ಮನೆಯವ್ರಿಗೆ ಕೊಟ್ರು ಕೇರ್ ಮಾಡ್ತಾರೆ. ನಾವು ತರೋವಾಗ ಉಳಿಸ್ಕೊಂಡ್ ತರಬೇಕು, ಕೊಡೋವಾಗ ಗಳಿಸ್ಕೊಂಡ್ ಕೊಡ್ಬೇಕು. ಆ ಎರಡು ಮ್ಯಾಟ್ರ್ ಇದ್ರೆ ಮಾತ್ರನೇ ಇದ್ರ ಲಾಭ ಮಾಡಕ್ಕಾಗೋದು.
ಹ್ಮ್ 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 ಹ್ಮ್
ಮತ್ತೆ ಸಾವಿನ ಪ್ರಮಾಣ ಕಡಿಮೆ ಮಾಡ್ಕೊಬೇಕು ಸರ್. ನಾವು ಡೆತ್ ರೇಷಿಯೋ ಕಡಿಮೆ ಮಾಡಿದ್ರೆ ಮಾತ್ರನೇ ಇದ್ರಲ್ಲಿ ಲಾಭ ಇರುತ್ತೆ.
ಹ್ಮ್ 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 ಹ್ಮ್
ಮತ್ತೆ ನಾವು ತರ್ತೀವಿ, ತರೋದೇನೋ ಇನ್ವೆಸ್ಟ್ಮೆಂಟ್ ಇರುತ್ತೆ ನಮ್ಮ ಹತ್ರ, ತಂದ್ಬಿಡ್ತೀವಿ.
ಹ್ಮ್ ಹ್ಮ್
ತಂದಾಗ ನಮಗೆ ಮೇನ್ ಸಮಸ್ಯೆ ಬರೋದು ಮಾರಾಟದ್ದು.
ಹ್ಮ್ ಹ್ಮ್
ಮಾರಾಟ ಎಲ್ಲಿ ಮಾಡ್ಬೇಕು, ಮತ್ತೆ ಅದ್ರ ಬಗ್ಗೆ ಸುಮಾರು ಇದಿರುತ್ತೆ.
ಹ್ಮ್.
ಈಗ ತಂದಿದೀವಿ ಮತ್ತೆ ತಗೊಳೋದಕ್ಕೆ ಅಲ್ಲಿ ನಮ್ಗೆ ಮಧ್ಯವರ್ತಿಗಳ ಕಾಟ ಇರುತ್ತೆ.
ಅದೇ ಅಣ್ಣ.
ಅವರೊಂದ್ ರೇಟ್, ನಾವು ಸುಮಾರು 3 ತಿಂಗಳು 4 ತಿಂಗಳು ಸಾಕಿದ್ರು ನಾವು 1,500 ಉಳಿಸ್ಕೊಳೋದಕ್ಕೆ ಕಷ್ಟಪಡ್ತಾ ಇರ್ತೀವಿ. ಅವ್ರು ಒಂದೇ ದಿನಕ್ಕೆ 1,000 ರೂಪಾಯಿ ತಗೊಂಡು ಆರಾಮಾಗಿ ಇದ್ ಮಾಡ್ತಾರೆ.
ಹೌದೌದಣ್ಣ.
ಆ ಥರ ಎಲ್ಲ ಇರುತ್ತೆ. ನಾವ್ ಯಾವಾಗ ನಾವು ಸ್ವಂತವಾಗಿ ಸಿಂಗಲ್ ಸಿಂಗಲ್ ಪೀಸ್ ತರ ಆಗ್ಲಿ ಅಥವಾ ನೇರವಾಗಿ ಗ್ರಾಹಕರಿಗೆ ಮುಟ್ಟಿಸ್ತೀವಿ, ಅವಾಗ ಸ್ವಲ್ಪ ನಮಗ್ ಲಾಭದ ಪ್ರಮಾಣ ಇರುತ್ತೆ ಸರ್.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ.
ಅಣ್ಣ, ಈಗ ನಾನು ಮರಿಗಳನ್ನೆಲ್ಲ ತಂದಾಗಿರುತ್ತೆ, ಎಲ್ಲದೂ ಆಗಿರುತ್ತೆ ಅಣ್ಣ.
ಹಾಂ ಸರ್. ಹಾಂ ಸರ್.
ಯಾವ ಪ್ರಮಾಣ, ಯಾವ ದಿನದಲ್ಲಿ ನಾವು ಮರಿಗಳನ್ನ ಮಾರಾಟ ಮಾಡಿದ್ರು ಬೆಟರ್ ಅಣ್ಣ? ಯಾವ ವಯಸ್ಸಿನ ಮರಿ?
ಸರ್ ಅಂದ್ರೆ ಒಂದೊಂದು ಭಾಗದಲ್ಲಿ ಒಂದೊಂದ್ ತರ ಯೋಚನೆ ಮಾಡ್ತಾರೆ.
ಹ್ಮ್
ಸಿಟಿ ಭಾಗದಲ್ಲಿ ಏನು ಯೋಚನೆ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಸ್ಮೂತ್ ಮಟನ್ ಬೇಕಿರುತ್ತೆ, ಮತ್ತೆ ಅವರು ಆದಷ್ಟು ಸಣ್ಣ ಮರಿಗಳನ್ನ ಚಾಯ್ಸ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಅಲ್ಲಿ ಸೇರೋ ಪ್ರಮಾಣ ಸಣ್ಣದಾಗಿರುತ್ತೆ, ಅಂದ್ರೆ ಜನಸಂಖ್ಯೆ ಅವರ ಫಂಕ್ಷನ್ಗಳಿಗೆ.
ಅಣ್ಣ. ಹ್ಮ್ ಹ್ಮ್
ಅದೇ ಹಳ್ಳಿ ಪ್ರಮಾಣಕ್ಕೆ ಬಂದಾಗ ಹಳ್ಳಿಲಿ ಏನಾಗುತ್ತೆ, ದೊಡ್ಡ ಮಟ್ಟದಲ್ಲಿ ಫಂಕ್ಷನ್ಗಳು ಮಾಡ್ತಾರೆ. ಅಲ್ಲಿಂದ ಅಂದ್ರೆ ಜನದ ಪ್ರಮಾಣ ಜಾಸ್ತಿ ಇರುತ್ತೆ ಅಲ್ಲಿ ಸೇರೋರು, ನೆಂಟ್ರಿಷ್ಟ್ರು ಈ ತರ ಎಲ್ಲಾನ. ಅವಾಗ ಮರಿಗಳು ಸ್ವಲ್ಪ ಅವ್ರಿಗೆ ಬಲ್ತಿರೋದ್ ಬೇಕಾಗುತ್ತೆ, ಮತ್ತೆ ದೊಡ್ಡ ಪ್ರಮಾಣದ ಮರಿಗಳು ಬೇಕಾಗುತ್ತೆ, ಅಂದ್ರೆ ತೂಕ ಜಾಸ್ತಿ ಬೇಕಾಗುತ್ತೆ ಅವ್ರಿಗೆ ಮರಿಗಳು. ಆ ತರ ಇದ್ದಾಗ ಆಯಾ ಇದು ಪ್ರದೇಶಕ್ಕೆ ಅನುಗುಣವಾಗಿ ನಾವು ಮಾರಾಟನ ಮಾಡ್ಬೇಕಾಗುತ್ತೆ, ತೂಕದ ಅನುಗುಣವಾಗಿ. ಹಳ್ಳಿ ಮಟ್ಟದಲ್ಲಿ ಮಾಡ್ಬೇಕು ಅಂದ್ರೆ ಸ್ವಲ್ಪ ಅವ್ರು ತೂಕದವರೇ ಕೇಳ್ತಾರೆ ಸರ್. ಸುಮಾರು ಒಂದ್ 45-50 ಕೆಜಿ ಮೇಲ್ಗಡೆ ಮರಿಗಳನ್ನೇ ಕೇಳ್ತಾರೆ. ಆ ತರದ ಮರಿನೇ ಬೆಳೆಸ್ಬೇಕಾಗುತ್ತೆ. ಆ ಮರಿ ಬೆಳೆಸುವಾಗ ಸ್ವಲ್ಪ ನಮ್ಗೆ ಸಮಸ್ಯೆ ಏನ್ ಬರುತ್ತಪ್ಪ ಅಂದ್ರೆ ಈ ಗುದ್ದಾಟಗಳು ಮತ್ತೆ ಇದೇ ಏನಾದ್ರೂ ಈ ತರ ಪ್ರಾಬ್ಲಮ್ಗಳು ಬಂದಾಗ ಮರಿ ಉಳಿಸ್ಕೊಳೋದು ಆ ತರ ಎಲ್ಲ ಆದಾಗ ಸ್ವಲ್ಪ ಇದಾಗುತ್ತೆ. ಅದೇ ನೀವು ಒಂದ್ 2 ತಿಂಗಳು 3 ತಿಂಗಳಲ್ಲಿ ನಮ್ಗೊಂದ್ ಸ್ವಲ್ಪ ಲಾಭ ಇಟ್ಟು ಮಾರ್ಬಿಡ್ತೀವಿ ಅಂತಂದ್ರೂ ನಮ್ಗೆ ಅದು ವರ್ತಾಗಿರುತ್ತೆ.
ಹ್ಮ್ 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 ಹ್ಮ್.
ಹಂಗಾಗಿ ಸರ್.
ಅಣ್ಣ, ಈಗ ಕೆಲವೊಬ್ರಿಗೆ ಪ್ರಶ್ನೆಗಳು ಏನಂದ್ರೆ, ಸಣ್ಣ ಕುರಿಗಳು ಸಾಕಿದ್ರೆ ಬೆಟರ್ ಅಥವಾ ದೊಡ್ಡ ಕುರಿಗಳು ಸಾಕಿದ್ರೆ ಬೆಟರ್ ಅಂತ.
ಹಾಂ ಸರ್. ಸರ್ ಅದೇ ಹೇಳಿದ್ನಲ್ಲ,
ಈಗ ಅದರಲ್ಲಿ ಲಾಭ ಇರುತ್ತೆ, ಅದರಲ್ಲಿ ನಷ್ಟ ಇರುತ್ತೆ.
ಸರ್ ನನ್ನ ಪ್ರಮಾಣ ಎರಡರಲ್ಲೂ ಲಾಭದ ಪ್ರಮಾಣ ಇರುತ್ತೆ.
ಯಾವ ತರ ಇದು ಮಾಡ್ಕೋಬೇಕಣ್ಣ? ಹಾಂ ಹಾಂ ಹಾಂ.
ಸಣ್ಣ ಸಾಕಿದಾಗ ಹೆಂಗಾಗುತ್ತೆ ನಮ್ಗೆ ಅಂತಂದ್ರೆ, ಸಣ್ಣವ್ ಸಾಕಿ ಮತ್ತೆ ಸಾಕಾಣಿಕೆಗೆ ಕೊಡ್ಬೇಕಾಗುತ್ತೆ, ನಾವು ಅದನ್ನ ಆ ಸಾಕಾಣಿಕೆದಾರರಿಗೆ ಕೊಡ್ಬೇಕಾಗುತ್ತೆ.
ಹ್ಮ್ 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 ಹ್ಮ್. ಹೌದಣ್ಣ.
ಯಾಕೆಂತಂದ್ರೆ ಅದು ಒಂದ್ 30 ಕೆಜಿ 30 ಕೆಜಿ ಒಳಗ್ಲವ್ ಸಿಕ್ಬಿಡುತ್ತೆ ನಮ್ಗೆ ಮರಿಗಳು, ನಾವು 3 ತಿಂಗಳು ಸಾಕಿ ಕೊಡೋದಾದ್ರೆ.
ಹಾಂ ಹಾಂ.
ಅಥವಾ 6 ತಿಂಗಳ ತನಕ ಸಾಕ್ತೀನಿ ಅಂತಂದ್ರೆ ಅವ್ರು ಹಾಕಿದ ಫೀಡು ಎಲ್ಲ ಅವ್ರಿಗೆ ಆ ಒಂದು ಇದಿರಲ್ಲ, ರಿಟರ್ನ್ಸ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ದೊಡ್ಡದು ಮರಿಗಳಿಗೆ ತಗೊಂಡು ದೊಡ್ಡ ಮರಿನ ಮಾರಾಟ ಮಾಡೋದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್. ಅಣ್ಣ, ಈಗ ಕುರಿ ಸಾಕಿ ಆದ್ಮೇಲೆ ಬೇಡಿಕೆ ಪ್ರಮಾಣ ಹೆಂಗಿರುತ್ತಣ್ಣ?
ಹಾ ಸರ್. ಸರ್ ಅದೇ ಬೇಡಿಕೆ ಪ್ರದೇಶಕ್ಕೆ ಅನುಗುಣವಾಗಿರುತ್ತೆ. ಈಗ ಆಯಾ ಸ್ಥಳೀಯ ಏನು ಮರಿಗಳಿರ್ತವೆ ಅವಕ್ಕೆ ಜಾಸ್ತಿ ಒಲವಿರುತ್ತೆ.
ಹ್ಮ್
ಯಾರೇ ಆಗ್ಲಿ, ಈಗ ಉತ್ತರ ಕರ್ನಾಟಕದವ್ರು ಒಂಥರ ಆದ್ರೆ ಮಧ್ಯ ಕರ್ನಾಟಕ ಒಂಥರ ಇರುತ್ತೆ ನಮ್ದು, ಮತ್ತೆ ತಿರ್ಗಾ ಕೊನೆಗೆ ದಕ್ಷಿಣ ಕರ್ನಾಟಕ ಅವ್ರ ಟೇಸ್ಟೇ ಒಂಥರ ಇರುತ್ತೆ.
ಹ್ಮ್ ಹ್ಮ್
ಆತರ ಒಟ್ಟು ಡಿವೈಡ್ ಇರುತ್ತೆ. ಆಯಾ ಪ್ರದೇಶಕ್ಕೆ ಏನು ಸ್ಥಳೀಯ ತಳಿಗಳಿವೆ ಅವನ್ ಮಾತ್ರನೇ ಅವ್ರು ಪ್ರಿಫರ್ ಮಾಡ್ತಾ ಇರ್ತಾರೆ. ನಾವು ಅವ್ರಿಗೆ ಅದನ್ನ ಹೊಂದಿಸಿ ಇದನ್ನ ಅವ್ರಿಗೆ ಅಡ್ಜಸ್ಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದನ್ನ ನಾವು ಸೆಟ್ ಮಾಡಿದ್ರೆ ಆರಾಮಾಗಿ ನಡೆಯುತ್ತೆ ಸರ್. ಯಾಕೆಂದ್ರೆ ಎಲ್ಲಾ ಮಟನ್ನು ಅದು ಒಂದೇ ಹೇಳ್ಬೇಕು ಅಂತಂದ್ರೆ, ಬಟ್ ಅವ್ರಿಗೆ ಆ ಟೇಸ್ಟ್ ಅಡ್ಜಸ್ಟ್ ಆಗಿರುತ್ತೆ ಅಷ್ಟೇ, ಆ ತರವಾಗಿ.
ಹ್ಮ್ ಹ್ಮ್.
ಅಣ್ಣ, ಈಗ ಇನ್ನೊಂದು ಪ್ರಶ್ನೆ ಅಂದ್ರೆ, ಈಗ ನಾನು ನೇರವಾಗಿ ಮಾರಾಟ ಮಾಡೋದು ಬೆಟರ ಅಥವಾ ದಲ್ಲಾಳಿ ಮೂಲಕ ನಾನು ಮಾರಾಟ ಮಾಡೋದು ಬೆಟರ ಅಥವಾ ಇಲ್ಲೇ ಬಂದು ಮಾರಾಟ ಮಾಡ್ಕೊಳ್ಳೋದು ಬೆಟರ ಅಣ್ಣ?
ಹಾ ಸರ್. ಸರ್, ಇದ್ರಲ್ಲೂ ಎರಡು ತರ ಬರುತ್ತೆ. ಹೆಂಗೆ ಅಂತಂದ್ರೆ, ನಾವು ಸಣ್ಣ ಪ್ರಮಾಣದಲ್ಲಿ ಮಾಡಿದಾಗ ನಾವು ಇದನ್ನ ನೇರವಾಗಿ ನಾವೇ ಮಾರಾಟ ಮಾಡ್ತಾ ಹೋಗ್ಬೋದು.
ಹಾ. ಹ್ಮ್
ಈ ಹಳ್ಳಿಗಳಿಂದ ಜನಗಳು ಬರ್ತಾರೆ, ಅವರ ಫಂಕ್ಷನ್ಗಳಿಗೆ ಅನುಗುಣವಾಗಿ ತಗೊಂಡೋಗ್ತಾ ಇರ್ತಾರೆ. ಬಟ್ ದೊಡ್ಡ ಮಟ್ಟದಾಗ ಮಾಡಿದಾಗ ಒಟ್ಟು ಆ ಸಲ ಬಲ್ಕ್ ಆಗಿ ನಮಗೆ ಅಲ್ಲ, ಸಿಂಗಲ್ ಸಿಂಗಲ್ ಆಗಿ ಮೂವ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ನಾವು ಆದಷ್ಟು ಬಲ್ಕ್ ಆಗಿ ಯಾರು ತಗಂತಾರೆ ಅವ್ರ ಮೊರೆ ಹೋಗ್ಲೇಬೇಕಾಗುತ್ತೆ. ಏನಂದ್ರೆ ಅವರು ಸ್ವಲ್ಪ ಹೆಂಗೆ ಅಂತಂದ್ರೆ ಉತ್ತಮವಾದ ಗುಣಮಟ್ಟದ ರೇಟ್ ಹಾಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಐತೆ ರೈತರಿಗೆ. ಅದೊಂದು ಮೇನ್ ಟಗರ್ ಸಾಕಾಣಿಕೆಯಲ್ಲಿ ಯಾಕೆ ಫೇಲ್ ಆಗ್ತಾವ್ರೆ ಅಂತಂದ್ರೆ ಅವರಿಗೆ ಅವ್ರು ಅನ್ಕೊಂಡಷ್ಟು ಬೆಲೆ ಸಿಗ್ತಾ ಇಲ್ಲ.
ಹ್ಮ್
ಅಟ್ಲೀಸ್ಟ್ ಅವ್ರಿಗೆ ಒಂದು ಕೂಲಿ ತರನಾದ್ರೂ ಉಳಿದ್ರೆ ಸಿಗುತ್ತೆ. ಆದಷ್ಟು ನನ್ನ ಪ್ರಕಾರ ಇಂಡಿವಿಜುವಲ್ ಕೊಡೋದು ಬೆಸ್ಟ್.
ಹ್ಮ್ ಹ್ಮ್.
ಹಾ ಸರ್.
ಈ ಗುಂಪಲ್ಲಿ ಕೊಟ್ಟರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಣ್ಣ ಗುಂಪಲ್ಲಿ ಮಾರಾಟ ಮಾಡಿದ್ರೆ?
ಗುಂಪಲ್ಲಿ ಮಾರಾಟ ಮಾಡಿದ್ರೆ ಏನಂದ್ರೆ ಕಡಿಮೆ ರೇಟಿಗೆ ತಗಂತಾರೆ ಸರ್. ಒಂದು ಅವ್ರು ಹೇಳೋ ರೀಸನ್ ಏನಂದ್ರೆ, ನಾವು ಒಟ್ಟು ತುಂಬ್ತಿದೀವಿ, ಒಟ್ಟು ಕ್ಯಾಶ್ ಕೊಡ್ತಿದೀವಿ ಅನ್ನೋ ತರ.
ಹ್ಮ್ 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 ಹ್ಮ್
ಸಿಂಗಲ್ ಆಗಿ ಕೊಟ್ಟಾಗ ಏನಾಗುತ್ತೆ, ನಾವು ಸಿಂಗಲ್ ಕೊಡ್ತಾ ಇದೀವಿ, ಸಿಂಗಲ್ ಕೊಟ್ಟಾಗ ನಮಗೆ ದುಡ್ಡು ಉಳಿಯಲ್ಲ ಅನ್ನೋದು ಕೆಲವ್ರ ಮೈಂಡ್ ಸೆಟ್ ಇರುತ್ತೆ.
ಹ್ಮ್ ಹ್ಮ್.
ಆ ಉದ್ದೇಶವಾಗಿ ಅದೊಂದು ಡಿಫ್ರೆನ್ಸ್ ಆಗ್ತಾ ಐತೆ. ಬಲ್ಕ್ ಆಗಿ ಕೊಟ್ಟಾಗ ನಮ್ಗೆ ಒಂದ್ಸಲಿ ದುಡ್ಡು ಬರುತ್ತೆ, ಒಂದ್ಸಲಿ ಮರಿ ಹಾಕ್ತಿವಿ, ಒಂದ್ಸಲಿ ಖಾಲಿ ಮಾಡ್ತೀವಿ. ಸಿಂಗಲ್ ಸಿಂಗಲ್ ಪೀಸ್ ಕೊಟ್ಟಾಗ ಅದನ್ನ ನಾವು ಒಂದ್ ತಿಂಗಳಾನ್ಗಟ್ಲೆ ಅದನ್ನ ಕೂಡಿಕ್ಬೇಕು, ಮತ್ತೆ ತಿರ್ಗಾ ಮರಿ ತರಬೇಕು, ಈ ತರ ಸಮಸ್ಯೆ ಆಗ್ತದೆ ಸರ್.
ಈ ಗುಂಪಲ್ಲಿ ತಗೊಳೋದ್ರಿಂದ ನಮಗೆ ಆಗ್ತಕ್ಕಂಥ ನಷ್ಟ ಏನಣ್ಣ?
ಗುಂಪಲ್ಲಿ ನಾವು ಕೊಡೋದ್ರಿಂದ ಅದೇ ಸರ್ ಲಾಭದ ಪ್ರಮಾಣ ನನ್ನ ಪ್ರಕಾರ ಈಗ 2,500 ಮರಿಗೆ ನಮ್ಗೆ 2ರಿಂದ 2,500 ನಾವು ಮರಿ ಉಳಿಸ್ಕೊಂತೀವಿ ಅಂದ್ರೆ, ನಾವು ಗುಂಪಲ್ಲಿ ಕೊಡೋದ್ರಿಂದ 1250ರಿಂದ 1,500ಕ್ಕೆ ಬರುತ್ತೆ.
ಹಾ, ಕೊಡೋದ್ರಿಂದ ಲಾಭ ಮತ್ತು ನಷ್ಟ ಎರಡು. ಹ್ಮ್ ಹ್ಮ್.
ಅದು ನಮ್ಗೆ ಅಷ್ಟು 1,000 ರೂಪಾಯಿ ಒಂದ್ ಮರಿಗೆ ಡಿಫ್ರೆನ್ಸ್ ಬರುತ್ತೆ ನಾವು ಗುಂಪಲ್ಲಿ ಕೊಡೋದ್ರಿಂದ. ಆ ತರ ಇದೆ ಸರ್.
ಈ ಸಿಂಗಲ್ ಮಾರಾಟ ಮಾಡೋದ್ರಿಂದ ಅಣ್ಣ?
ಅದೇ ಸಿಂಗಲ್ ಮಾರಾಟ ಮಾಡಿ ನನ್ನ ಪ್ರಕಾರ 2,000 ರೂಪಾಯಿನ ಮಿನಿಮಮ್ ಉಳಿಸ್ಕೊಬಹುದು. ಆ 2,000 ರೂಪಾಯಿ ಉಳಿಸ್ಕೊಳ್ಳೋದ್ರ ಜೊತೆಗೆ ನಮ್ಗೇನಾಗುತ್ತೆ, ಸಿಂಗಲ್ ಸಿಂಗಲ್ ಕೊಟ್ಕೊಂಡು ಹೋದಾಗ ನಾವು ಸಿಂಗಲ್ ಕೊಡೋದಕ್ಕೆ ಲಾಂಗ್ ಟರ್ಮ್ ಎಳೆಯುತ್ತೆ, ಒಂದ್ 2 ತಿಂಗಳಾದ್ರೂ ಮಿನಿಮಮ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಮರಿ ಏನಾದ್ರೂ ಡೆತ್ ಆದ್ರೆ ಎಲ್ಲ ಆದ್ರೆ ಅದಲ್ಲಿ ಬ್ಯಾಲೆನ್ಸ್ ಆಗ್ಬಿಡುತ್ತೆ.
ಹ್ಮ್.
ಅದಾಗ್ಲಿಲ್ಲ ಅಂದ್ರೆ ಮಾತ್ರ ಲಾಭ ಬಿಟ್ರೆ, ಅದಾದ್ರೆ ನನ್ನ ಪ್ರಕಾರ ಅದು ಲಾಭ ಇಲ್ಲ, ಅದು ಅಷ್ಟೇ ಆಗುತ್ತೆ.
ಈ ಮಾರ್ಕೆಟಿಂಗ್, ನಾನು ಕುರಿಗಳು ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಯಾವ ಜಾತಿ ಕುರಿ ನಮಗೆ ಬೆಸ್ಟ್ ಅಣ್ಣ?
ಹಾ ಸರ್.
ಈಗ ನೀವು ಕೆಂಗುರಿ ಸಾಕೊಂಡಿದ್ದೀರಾ, ಇದು ಬಿಟ್ಟಾದ್ರೆ ಯಾವ ಕುರಿ ಬೆಸ್ಟ್ ಅಣ್ಣ?
ಹೌದೌದು ಸರ್. ಹಾ ಸರ್. ಸರ್ ನಾನು ನೋಡ್ತಾ ಇರೋ ಮಟ್ಟಿಗೆ ಈಗ ಕೆಂಗುರಿ ಮತ್ತೆ ಅಮೀನಗಡ ಜಾಸ್ತಿ ಈಗ ಪ್ರಚಲಿತವಾಗಿ ಓಡ್ತಾ ಇರೋ ಟಗರುಗಳು.
ಡೆಕ್ಕನಿ ಬರುತ್ತೋ? ಹ್ಮ್.
ಅಮೀನಗಡ ಬಂದ್ಬಿಟ್ಟು ಬರೀ ಇದ್ರ ಪರ್ಪಸ್ ಯಾವುದು, ಬಕ್ರೀದ್ ಪರ್ಪಸ್ ಮಾತ್ರ ಸಾಕ್ತಾ ಹೋಗ್ತಾ ಇದಾರೆ ಅಮೀನ್ಗಡನ. ಕೆಂಗುರಿ ಬಂದ್ಬಿಟ್ಟು ಆಲ್ಮೋಸ್ಟ್ ಮಟನ್ಗೆ ಹೋಗ್ತಾ ಇರೋ ಮರಿಗಳು ಈಗ ಕೆಂಗುರಿ. ನಾನು ಇಲ್ಲಿ ಸ್ಥಳೀಯವಾಗಿ ನೋಡ್ತಾ ಇರೋ ಮಟ್ಟಿಗೆ. ಇನ್ ಡೆಕರಿ ಬರ್ತಾ ಇದೆ, ಡೆಕರಿ ಬಂದ್ಬಿಟ್ಟು ಈಗ ರಾಣಿಬೆನ್ನೂರು ಆ ಕಡೆ ಇದ್ರ ಸೈಡ್ ಬರ್ತಾ ಐತೆ ಆ ಭಾಗ. ಇನ್ ಈ ಕಡೆ ಭಾಗ ಬಂದ್ರೆ ನೆಲ್ಲೂರು ಆ ತರ ಆ ತಳಿಗಳು ಅಲ್ಲಿ ಬರ್ತದೆ. ಈಗ ನಮ್ ಸೈಡ್ ಎಲ್ಲ ತಂದಾಗ ಅದೇನಾಗುತ್ತೆ, ಅವ್ರಿಗೆ ಇದು ಹೊಸ್ದು ಅನ್ಸುತ್ತೆ, ಹೊಸ್ದು ಅನ್ಸಕ್ ತಾಣದಕ್ ಸ್ವಲ್ಪ ಹಿಂಜರಿತಾರೆ. ಇದಾದ್ರೆ ಕೆಂಗುರಿ ಬಂದ್ಬಿಟ್ಟು ನಮ್ ಲೋಕಲ್ ಆಗ್ಬಿಡುತ್ತೆ. ಚಿತ್ರದುರ್ಗ ದಾಟ್ತಿದಂಗೆ ಆಲ್ರೆಡಿ ಆ ಕೆಂಗುರಿಗಳೆಲ್ಲ ಸಿಗ್ತಾ ಐತೆ. ಮತ್ತೆ ಈಗ ನಮ್ಮ ಸ್ಥಳೀಯವಾಗೂ ಎಲ್ಲ ರೈತರುಗಳು ಏನ್ ಸಾಕಾಣಿಕೆ ಮಾಡ್ತಾವ್ರೆ ಕುರಿಗಾಯಿಗಳೆಲ್ಲನ ಕೆಂಗುರಿ ಆಲ್ಮೋಸ್ಟ್ ಈಗ ತಂದು ಸಾಕಾಣೋದಕ್ಕೆ ಸ್ಟಾರ್ಟ್ ಮಾಡ್ತಾವ್ರೆ. ಯಾಕೆಂದ್ರೆ ಅದು ಮರಿ ಬೀಸ್ ಬರುತ್ತೆ, ಮತ್ತೆ ಮರಿ ಹುಟ್ತಾನೆ ಸ್ವಲ್ಪ ತೂಕವಾಗಿ ಬರ್ತಾ ಇರೋದ್ರಿಂದ ಮರಿ ನಮಗ್ ಸಾಕಿದ್ರು 3 ತಿಂಗಳಿಗೆಲ್ಲ ಆರಾಮಾಗಿ ಒಂದ್ 12ರಿಂದ 15 ಕೆಜಿ ತೂಕ ಬರ್ತಾ ಇರೋದ್ರಿಂದ ಮಾರಾಟಕ್ಕೆ ಈಸಿ ಆಗ್ತಾ ಐತೆ. ಹಂಗಾಗಿ ಈಗ ಅದನ್ನ ತರ್ತಾ ಇರೋದ್ರಿಂದ ಸ್ವಲ್ಪ ಪರಿಚಯ ಆಗಿದೆ ಈ ಭಾಗದಲ್ಲಿ. ಮತ್ತೆ ಇದು ಅಮೀನ್ಗಡ ಬಂದ್ಬಿಟ್ಟು ನಮ್ ಸ್ಥಳೀಯವಾಗಿ ಇಲ್ಲಿ ಮಾಮೂಲಿ ಸ್ಥಳೀಯವಾಗಿ ವೈಟ್ ಮರಿ ಐತೆ, ಅದೇ ತರ ಇದು ಇರೋದ್ರಿಂದ ಅವ್ರಿಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಈಸಿ ಆಗ್ತಾ ಐತೆ. ಹಂಗಾಗಿ ಇವೆರಡು ನನ್ನ ಪ್ರಕಾರ ಬೆಸ್ಟ್ ತಳಿಗಳು. ಬಟ್ ಹೋಲಿಕೆ ಮಾಡೋದಾದ್ರೆ ಎರಡು ಮಟನ್ ರೇಷಿಯೋ ಸೇಮ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾ
ಈಗ ಇನ್ನೊಂದು ಪ್ರಶ್ನೆ ಅಂದ್ರೆ ಅಣ್ಣ, ಹುಡುಗರಿಗೆ ಬರೋದು ಈ ಕುರಿ ಸಾಕಾಣಿಕೆ ಮಾಡೋರಿಗೆ
ಹಾ ಹಾ ಸರ್.
ಪೂರ್ತಿ ಒಂದು ಕುರಿನೇ ಕೊಟ್ಟರೆ ಲಾಭ ಬರುತ್ತಾ ಅಥವಾ ಕೆಜಿ ಕೆಜಿ ಕೊಟ್ಟರೆ ಲಾಭ ಬರುತ್ತಾ, ಯಾವ ಥರ ಅಂತ ಅಣ್ಣ?
ಹಾ ಸರ್. ಯಾವುದು ಮರಿ ಇದರಲ್ಲಿ ಮರಿನಲ್ಲಿ ಅಲ್ಲ ಮಟನ್ ಅಲ್ಲ.
ಕುರಿ ಹಾಂ ಅಣ್ಣ, ಮಟನ್ ಅಲ್ಲ ಅಣ್ಣ.
ಮಟನ್ ಅಲ್ಲಿ ಹೆಂಗಾಗುತ್ತೆ ಅಂತಂದ್ರೆ ಈಗ ನಾವು ತೂಕದ ಲೆಕ್ಕದಲ್ಲಿ ಕೆಜಿ ಕೆಜಿ ಕೊಡ್ತಾ ಹೋದಾಗ ನಮ್ಗಲ್ಲಿ ಒಂದು ಮಟನ್ ಡ್ರೈ ಆಗುತ್ತೆ.
ಹ್ಮ್
ಮತ್ತೆ 50 ಗ್ರಾಮ್ ಜಾಸ್ತಿ ಆದ್ರೂ ನಾವು 10 ಜನಕ್ಕೆ ಕೊಟ್ವಿ ಅಂತಂದ್ರೆ ಅರ್ಧ ಕೆಜಿಯಿಂದ 1 ಕೆಜಿ ನಮಗಲ್ಲಿ ಲೆಸ್ ಆಗುತ್ತೆ, ಆ ತರ ಆಗುತ್ತೆ. ನಾವು ಬಲ್ಕ್ ಆಗಿ ಕೊಟ್ಟಾಗ ಬೇಕಿದ್ರೆ ಪ್ರಮಾಣ ಇದನ್ನ ನಾವು ಮಾಡಿದ್ರು ನಡೆಯುತ್ತೆ.
ಹ್ಮ್ ಹ್ಮ್.
ಸಿಂಗಲ್ ಸಿಂಗಲ್ ಈಗ 1 ಕೆಜಿ ಗಟ್ಲೆ ಆ ತರ ಕೊಟ್ಕೊಂಡು ಹೋದಾಗ ನಮಗೆ ಅಲ್ಲಿ ಸ್ವಲ್ಪ ಅಲ್ಲೂ ಹೊಡೆತ ಬೀಳುತ್ತೆ, ಆ ತರ ಆಗುತ್ತೆ.
ಇದ್ರಲ್ಲಿ ಲಾಭ ನಷ್ಟ ಏನಾಗುತ್ತಣ್ಣ ಇದರಲ್ಲಿ? ಈ ಥರ ಮಟನ್ ಕೊಡೋದ್ರಲ್ಲಿ ಮತ್ತೆ
ಯಾವ್ದ್ರಲ್ಲಿ ಸರ್? ಮಟನ್ ಕೊಡೋದ್ರಲ್ಲ, ಮಟನ್ ಕೊಡೋದ್ರಲ್ಲಿ ಅದಂದ್ರೆ ಅದು ಸ್ಥಳೀಯವಾಗಿ ಡಿಪೆಂಡ್ ಆಗುತ್ತೆ ಸರ್.
ಹ್ಮ್
ಈಗ ಆಯಾ ಪ್ರದೇಶಗಳಿಗೆ ಅನುಗುಣವಾಗಿ ರೇಟ್ ಇರುತ್ತೆ. ಈಗ ಸಿಟಿ ಭಾಗಗಳಲ್ಲಿ ಒಂದ್ ರೇಟ್ ಇರುತ್ತೆ, ನಮ್ಮ ಹಳ್ಳಿ ಭಾಗಗಳಲ್ಲಿ ಒಂದ್ ರೇಟ್ ಇರುತ್ತೆ. ಈಗ ನಮ್ಮ ಹಳ್ಳಿ ಭಾಗಗಳಲ್ಲೆಲ್ಲ ಇಲ್ಲಿ 700 ರೂಪಾಯಿ ರೇಟ್ ನಡೀತಾ ಐತೆ, ಸಿಟಿ ಭಾಗಗಳಲ್ಲೆಲ್ಲ 800 850 ರೂಪಾಯಿ ರೇಟ್ ಇರುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಆ ಪ್ರದೇಶಕ್ಕೆ ಅನುಗುಣವಾಗಿ ಅದು ಲಾಭ ನಷ್ಟ ಎಲ್ಲ ಅಲ್ಲಿ ಇದಾಗಿರುತ್ತೆ. ಆ ಸಿಗೋದು ಅಷ್ಟೇ, ನಮಗೆ ಸಿಗೋ ಲಾಭಗಳು ಆ ಪ್ರದೇಶಕ್ಕೆ ಅನುಗುಣವಾಗಿ ಇರುತ್ತೆ.
ಹ್ಮ್ ಹ್ಮ್.
ನಮ್ಗೆ ಇಲ್ಲೆಲ್ಲ 700 ರೂಪಾಯಿ ನಡೀತಾ ಇದೆ ಸರ್ ಮಟನ್ ಇಲ್ಲಿ.
700 ರೂಪಾಯಿ ನಡೆಯುತ್ತಣ್ಣ ಇಲ್ಲಿ.
ಹೌದೌದೌದು.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಈಗ ಮಾರ್ಕೆಟಿಂಗ್ ಯಾವ ಥರ? ಈಗ ಸಾಗಾಣಿಕೆ ನೀವೇ ಮಾಡ್ಕೊಡ್ತೀರಾ ಅಥವಾ ಬೇರೆ ಅವರೇ ಅಥವಾ ಆಟೋ ಗೀಟೋ ಮಾಡ್ಕೊಂಬಂದು ತಗೊಂಡು ಹೋಗ್ಬೋದಣ್ಣ ನಿಮ್ಮ ಈ ಮಾರ್ಕೆಟ್ ಬರೋ?
ಹಾಂ ಸರ್, ಈಗ ನಮ್ಮಲ್ಲಿ ನನ್ನ ಶೆಡ್ ಹೇಳ್ಬೇಕು ಅಂತಂದ್ರೆ ನಾವು ಸಿಂಗಲ್ ಪೀಸ್ ಬೇಕಾದ್ರೂ ಕೊಡ್ತೀವಿ, ಜೀವದ ತೂಕ ಬೇಕಿದ್ರು ಕೊಡ್ತೀವಿ, ಮಟನ್ ಬೇಕಿದ್ರು ಕೊಡ್ತೀವಿ, ಮಟನ್ ಇಲ್ಲೇ ಬೇಕಿದ್ರು ಕೊಡ್ತೀವಿ, ಅಥವಾ ಆ ಪ್ರದೇಶಗಳಿಗೆ ಹೋಗಿ ಬೇಕಿದ್ರು ಅಲ್ಲೇ ಕಟ್ ಮಾಡಿಕೊಟ್ಟು ತೂಕದ ಲೆಕ್ಕದಲ್ಲಿ ಅವ್ರಿಗೆ ಲೆಕ್ಕ ಮಾಡಿಕೊಟ್ಟು ಆ ಥರನೂ ಮಾಡ್ತಾ ಇದೀವಿ.
ಹ್ಮ್
ಅವ್ರು ಸೆಲೆಕ್ಟ್ ಮಾಡಿದ ಮರಿ ಅವ್ರು ಯಾವ್ದು ಸೆಲೆಕ್ಟ್ ಮಾಡಿರ್ತಾರೆ ಅದೇ ಮರಿ ತಗೊಂಡೋಗಿ ಕಟ್ ಮಾಡಿಕೊಟ್ಟು ಬರೋ ವ್ಯವಸ್ಥೆನೂ ಮಾಡ್ಕೊಡ್ತಾ ಇದೀವಿ ಸರ್. ಮತ್ತೆ ಏನಾದರೂ ಬೀಗರೂಟಗಳು ಅಥವಾ ದೇವತಾ ಕಾರ್ಯಗಳು, ಮತ್ತೆ ಇಲ್ಲಿ ಬೆಟ್ಟಗಳು, ದೇವಸ್ಥಾನಗಳಲ್ಲೆಲ್ಲ ಫಂಕ್ಷನ್ಗಳು ಮಾಡ್ತಾ ಇರ್ತಾರೆ. ಆ ಥರದ ಎಲ್ಲ ಟೈಮಲ್ಲೇ ಒಂದು ನೈಟ್ ಕೊಟ್ಟು ನೈಟು ನಾವು ಮಾಡೋ ಫಂಕ್ಷನ್ ಅಂದ್ರು ನೈಟ್ಗೂ ಕೂಡ ಅಟೆಂಡ್ ಆಗಿ ಅಲ್ಲೇ ಕಟ್ ಮಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟು ಬರ್ತೀವಿ ಸರ್ ನಾವು.
ಹ್ಮ್ ಹ್ಮ್
ನಾವೇ ಮರಿ ತಗೊಂಡೋಗಿ ನಾವೇ ಕಟ್ ಮಾಡಿಕೊಟ್ಟು ಬರ್ತೀವಿ ಸರ್ ನಾವು. ಮತ್ತೆ ಇಲ್ಲೇನು ಬಂದು ಕಟ್ ಮಾಡಿಸ್ಕೊಂಡು ಹೋಗ್ತಾರೆ. ಈ ಆಯುಧ ಪೂಜೆ, ಯುಗಾದಿ ಈ ಥರದ್ದೆಲ್ಲ ಮತ್ತೆ ಸ್ಥಳೀಯವಾಗಿ ಹಬ್ಬಗಳು ನಡೀತಾ ಇರುತ್ತೆ. ಆ ಟೈಮ್ಗಳಲ್ಲೆಲ್ಲ ಇಲ್ಲೇ ಬಂದು 5 ಮರಿ, 10 ಮರಿ, 15 ಮರಿ ಈ ಥರ ಆರ್ಡರ್ ಕೊಟ್ಟು ಹೋಗ್ತಾರೆ ಮಟನ್ಗಳಿಗೆ. ಇಲ್ಲೇ ಕಟ್ ಮಾಡಿ ಅವ್ರಿಗೆ ಕೊಟ್ಬಿಡ್ತೀವಿ. ಮಟನ್ ಸಪ್ಲೈ ಮಾಡ್ತೀವಿ, ಮರಿನೂ ಕೊಡ್ತೀವಿ ಸರ್. ಸಿಂಗಲ್ ಪೀಸ್ ಮರಿನೂ ಕೊಡ್ತೀವಿ, 10 ಪೀಸು ಕೊಡ್ತೀವಿ, ಬಲ್ಕಾಗೂ ಕೊಡ್ತಾ ಇರ್ತೀವಿ. ನಮ್ಮ ಅಂದ್ರೆ ಹೆಂಗ್ ಅನುಗುಣ ಆಗ್ತಾ ಇರುತ್ತೋ ಆ ಥರ ಹೋಗ್ತಾ ಇರ್ತೀವಿ, ನಮ್ಗೆ ಹೆಂಗ್ ಅಡ್ಜಸ್ಟ್ ಆಗ್ತಾ ಇರುತ್ತೋ ಆ ಥರ. ಮತ್ತೆ ರೆಗ್ಯುಲರ್ ಆಗಿ ಮರಿ ಸಿಗ್ತಾನೆ ಇರುತ್ತೆ ಸರ್. ನಮ್ಗೊಂದು 30 ಕೆಜಿಯಿಂದ ಹಿಡಿದು 45 50 ಕೆಜಿ ತನಕ ಮರಿ ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ ಸರ್, ಮರಿಗಳು ಇದ್ದೇ ಇರುತ್ತೆ.
ಹ್ಮ್ ಹ್ಮ್. ಯಾವಾಗಲಾದ್ರೂ ಸಿಕ್ಕೇ ಸಿಗುತ್ತೆ. ಹ್ಮ್ ಹ್ಮ್ ಹ್ಮ್
ಖಾಲಿ ಆಗೋ ಅಷ್ಟೊತ್ತಿಗೆ ಒಂದು ಬ್ಯಾಚ್ ತರ್ತಾ ಇರ್ತೀವಿ.
ಹ್ಮ್ ಹ್ಮ್.
ಹಾಂ ಸರ್.
ಅಣ್ಣ, ಒಟ್ಟಿನಲ್ಲಿ ನಿಮ್ಮ ಅನುಭವ ಈ ಮಾರ್ಕೆಟ್ನಲ್ಲಿ ಅನುಭವ ಹೇಳೋದಾದ್ರೆ ಯಾವ ಥರ ಹೇಳ್ತೀರಣ್ಣ?
ಹಾಂ ಸರ್. ಹಾಂ ಸರ್.
ಸರ್ ಅಂದ್ರೆ ಅದೇ ಹೇಳ್ತಾ ಇಲ್ವಾ, ಮಾರ್ಕೆಟಿಂಗ್ ಅಂತಂದ್ರೆ ಇದು ಸ್ಟ್ರಾಟಜಿ.
ಹ್ಮ್.
ನಾವೇನು ಬೇರೆಯವ್ರಿಗೆ ಅಂತ ನಾವೇನ್ ವಿಭಿನ್ನವಾಗಿ ಮಾಡ್ತಾ ಇದೀವಿ ಅನ್ನೋದ್ರ ಮೇಲೆ ಇದು ಮಾರ್ಕೆಟಿಂಗ್ ನಿಂತ್ಬಿಟ್ಟೈತೆ. ಅದು ಪ್ರತಿ ಮತ್ತೆ ಅವರು ಜನಗಳ ಯೋಚನೆನೂ ಅದೇ ತರ ಇರುತ್ತೆ. ಬೇರೆಯವ್ರು ಏನ್ ಕೊಡ್ತಾವ್ರೆ ಅದಕ್ಕಿನ್ನ ಏನಾದ್ರೂ ಡಿಫ್ರೆಂಟ್ ಆಗಿರ್ಬೇಕು, ಆ ತರ ಯೋಚನೆ ಮಾಡ್ತಾವ್ರೆ. ಆ ತರವಾಗಿ ನಾವೇನಾದ್ರೂ ಸ್ವಲ್ಪ ಜನಕ್ಕೆ ಏನಾದ್ರೂ ಡಿಫ್ರೆಂಟ್ ಆಗಿ ಅವ್ರನ್ನ ಸ್ವಲ್ಪ ಇದ್ ಮಾಡಿದ್ರೆ, ಇನ್ಸ್ಪೈರ್ ಮಾಡಿದ್ರೆ ನಮ್ಗೆ ಮಾರ್ಕೆಟ್ ಈಸಿ ಆಗುತ್ತೆ ಸರ್.
ಯಾವ ಥರ ವಿಭಿನ್ನತೆ ಅಂದ್ರೆ ಯಾವ ಥರ ಅಣ್ಣ?
ಅದು
ಡಿಫ್ರೆಂಟ್ ಅಂದ್ರೆ ಯಾವ ಥರ?
ಈಗ ಮರಿ ಮಾರೋದ್ರಲ್ಲಿ ನಾನು ಹೇಳ್ಬೇಕು ಅಂತಂದ್ರೆ ಈ ಜನ ಏನ್ ಅನ್ಕಂತಾರೆ, ಅವ್ರಿಗೆ ಪರಿಚಯ ಇರಲ್ಲ, ನಮ್ ಶೆಡ್ಗಳು ಪರಿಚಯ ಇರಲ್ಲ. ಅದನ್ನ ನಾವೇನ್ ಮಾಡ್ಬೇಕು, ಹಳ್ಳಿಗಳಲ್ಲಿ ಈಗ ಮುಂದಿನ ವಾರ ಏನಾದ್ರು ಬಾನಗಳು ಹಬ್ಬಗಳು ಇತ್ತು ಅಂತಂದ್ರೆ ಹಿಂದಿನ ವಾರ ಹೋಗ್ಬಿಟ್ಟು ನಾವು ಹಳ್ಳಿಗಳಲ್ಲಿ ಪರಿಚಯ ಮಾಡ್ಬರ್ಬೇಕು.
ಹ್ಮ್
ನಾವು ಪರಿಚಯ ಮಾರೋದಕ್ಕೆ ಹಿಂಜರಿತೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಹೋಗ್ಬಿಟ್ಟು ಸಂತೆಯಲ್ಲಿ ನಿಂತ್ಕೊಂಡ್ ಮಾರೋದಕ್ಕೆ ರೆಡಿ ಇದೀವಿ, ಅದೇ ಹಳ್ಳಿಗಳಿಗೆ ಹೋಗಿ ನಾವು ಅದಕ್ಕೆ ಪರಿಚಯ ಮಾಡೋದಕ್ಕೆ ಹಿಂಜರಿತಾ ಇದೀವಿ, ಏನ್ ಅನ್ಕೊಂತಾರೋ ಅಂತ ಹೇಳ್ಬಿಟ್ಟು.
ಹೌದೌದು.
ನಾವ್ ಅದೇ ತರ ಸುತ್ತಮುತ್ತ ಹಳ್ಳಿಗಳಿಗೆ ಬಾನ ಹಬ್ಬಗಳು ಇತ್ತು ಅಂತಂದ್ರೆ ಹಿಂದಿನ ದಿನ ಯಾರಾದ್ರೂ ನಮ್ ಪರಿಚಯರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆ ಊರುಗಳಿಗೆ ಹೋಗ್ತೀವಿ, ನಮ್ಮ ಹತ್ರ ಈ ತರ ಮರಿ ಸಿಗುತ್ತೆ ಅಂತ ಹೇಳಿ ಅವ್ರಿಗೆ ಪರಿಚಯ ಮಾಡಿಸ್ತೀವಿ, ಅವ್ರ 4 ಜನಕ್ಕೆ ಪರಿಚಯ ಮಾಡ್ತಾರೆ.
ಹ್ಮ್ ಹ್ಮ್.
ಈ ತರ ನಮ್ ಶೆಡ್ ಮುಂದುವರಿತಾ ಐತೆ ಬಿಟ್ರೆ ಒಟ್ಟು ಜನಗಳಿಂದಾನೇ ಶೆಡ್ ಮುಂದುವರಿತಾ ಇರೋದು ನನ್ನ ಪ್ರಕಾರ ನಾನು ಹೇಳ್ಬೇಕಾದ್ರೆ. ಯಾಕಂದ್ರೆ ಅವ್ರು ಇನ್ನಿಬ್ರಿಗೆ ಹೇಳ್ತಾರೆ, ಅವ್ರು ಇನ್ನಿಬ್ರಿಗೆ ಹೇಳ್ತಾರೆ, ಈ ತರ ಒಬ್ರಿಗೊಬ್ರು ಪರಿಚಯ ಹಾಕೊಂಡು ಒಂದ್ ಸಿಂಗಲ್ ಮರಿ ಆಯ್ತು, 2 ಮರಿ, 3 ಮರಿ, 4 ಮರಿ ಈ ತರ ತಗೊಂಡು ಹೋಗ್ತಾನೆ ಇರ್ತಾರೆ. ನಿಮ್ಮ ಎದುರಿಗೆ ನೆನ್ನೆ ನೋಡಿದ್ರಿ, ಬಂದ್ ತಗೊಂಡ್ ಹೋಗ್ತಾ ಇದಾರೆ, ಆ ತರ ತಗೊಂಡ್ ಹೋಗ್ತಾ ಇರ್ತಾರೆ ಸರ್.
ಅಂದ್ರೆ ನಿಮ್ ಹ್ಮ್. ಅಂದ್ರೆ ನಿಮ್ ಪ್ರಕಾರ ಜನಗಳ ಜೊತೆ ನಾವು ಬೆರಿಬೇಕು, ಬೆರೆತಾಗ ಮಾತ್ರ ಮಾರ್ಕೆಟು.
ಬೆರಿಬೇಕು, ಜನಗಳ ಜೊತೆ ಬೆರಿಬೇಕು.
ಹ್ಮ್ ಹ್ಮ್
ಆಮೇಲೆ ಹಂಗಂತ ಹೇಳ್ಬಿಟ್ಟು ನಾವು ಲಾಸ್ ಮಾಡ್ಕೊಳಕ್ಕೂ ಬರಲ್ಲ ಸರ್. ಈಗ ನಾನೇನ್ ಮಾಡ್ಬಿಟ್ಟಿದೀನಿ ಅಂತಂದ್ರೆ ಒಂದು ರೇಟು ಈಗ ಜನಕ್ಕೆ ಫಿಕ್ಸ್ ರೇಟ್ ಅನ್ಸುತ್ತೆ, ಬಟ್ ಏನಂದ್ರೆ ಈಗ ನಿಮ್ಗೆ ಇವತ್ತು ಒಂದೂರಲ್ಲಿ ನಿಮ್ಗೊಂದ್ ರೇಟ್ ಕೊಟ್ಟು ಬೇರೆಯವ್ರಿಗೊಂದ್ ರೇಟ್ ಕೊಟ್ರೆ ಅದು ಕೆಟ್ಟ ಹೆಸರು ಬರುತ್ತೆ.
ಹ್ಮ್
ಹಂಗಾಗಿ ನಾನೇನ್ ಮಾಡ್ಬಿಟ್ಟಿದೀನಿ, ಎಲ್ಲಾರ್ಗು ಒಂದೇ ತರ ರೇಟು ಅಂತ ಹೇಳಿ ಯಾರೇ ಬಂದ್ರು ಅದೇ ರೇಟಲ್ಲಿ ಮೂವ್ ಆಗ್ತಾ ಇದೀನಿ. ಹಂಗಾಗಿ ಅವ್ರಿಗೆ ವಿಶ್ವಾಸ ಇದೆ, ಇವ್ರು ಹೋದ್ರೆ ಯಾವಾಗ ಹೋದ್ರು ಇದೇ ರೇಟ್ ಇರುತ್ತೆ ಅಂತ.
ಹ್ಮ್ ಹ್ಮ್
ಮತ್ತೆ ನಾನು ಡಿಮ್ಯಾಂಡ್ ಇದ್ದಾಗ ಈಗ ಶ್ರಾವಣ ಬಂತು ಅಂದ್ರೆ ಒಂದೇ ರೇಟು, ಅಥವಾ ಈಗ ನೆಕ್ಸ್ಟ್ ಹಿಂದೆನೆ ಆಯುಧ ಪೂಜೆ ಬರುತ್ತೆ ಆ ಟೈಮಲ್ಲಿ ಒಂದ್ ರೇಟು, ಈ ತರ ಡಿಮ್ಯಾಂಡ್ ಮಾಡ್ಬಿಡೋದು. ಮತ್ತೆ ಇವತ್ತು ಬಂದವ್ರು ನನ್ಗೆ ಇವತ್ತೇ ಬೇಕು ಅಂತ ಬಂದವ್ರೆ ಅಂತ ಅವ್ರಿಗೆ ಡಿಮ್ಯಾಂಡ್ ಹೇಳೋದು, ಈ ತರ ಏನಿಲ್ಲ ಸರ್, ಒಂದೇ ರೇಟ್ ಇರುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಈಗ ಅವ್ರು ಬಂದ್ ಒಂದ್ ಮರಿ ಸೆಲೆಕ್ಟ್ ಮಾಡಿ ಬಿಟ್ಬಿಟ್ಟು ನಾನು ಇವತ್ ಬಂದ್ ಸೆಲೆಕ್ಟ್ ಮಾಡಿರ್ತಾರೆ, ಅವ್ರಿಗೆ ಬೇಕಾದ್ರೆ ನೆಕ್ಸ್ಟ್ ಇನ್ನೊಂದ್ ಡೇಟಿಗೆ ಬೇಕಾಗಿರುತ್ತೆ ಮರಿ. ಇವತ್ ಬಂದ್ ಬಿಟ್ಟು ಅವತ್ತಿನ ಡೇಟಿಗೆ ಏನೈತೆ ತೂಕ ಮಾಡ್ಕೊಂಡು ಅವ್ರ ಎದುರಿಗೆ ಸ್ಕೇಲ್ ಐತೆ, ಅವರೇ ಹಾಕಂತಾರೆ ಸ್ಕೇಲಿಗೆ ತೂಕ ಮಾಡ್ಕೊಂಡು ತಗೊಂಡೋಗ್ತಾರೆ. ಅಥವಾ ಈಗ ಸೆಲೆಕ್ಟ್ ಮಾಡಿ ಬಿಟ್ಟಿರ್ತಾರೆ ಮರಿನ, ಆ ಮರಿ ಬಂತು ಅವತ್ತಿನ ದಿನಕ್ಕೆ ಅನುಗುಣವಾಗಿ ಅವ್ರು ಯಾರ ನೆಂಟರು ಜಾಸ್ತಿ ಆದ್ರೂ ದೊಡ್ಡ ಮರಿ ಆಯ್ತು, ಅಥವಾ ನೆಂಟರು ಕಮ್ಮಿ ಆಯ್ತು, ಏನೋ ನೆಂಟರು ಕಮ್ಮಿ ಆಯ್ತು ಸಣ್ಣ ಮರಿ ಬೇಕು, ಆ ತರನೂ ಆಪ್ಷನ್. ಅಂದ್ರೆ ಅವ್ರು ಅದೇ ಮರಿ ತಗೊಬೇಕು ಅಂತ ನಮ್ದೇನಿಲ್ಲ, ಏನ್ ಸೆಲೆಕ್ಟ್ ಮಾಡಿದರೆ ನಮ್ಮ ಹತ್ರ ಏನ್ ಮರಿ ಐತೆ ಆ ಮರಿನ ಅವರು ಆಯ್ಕೆ ಮಾಡ್ಕೊಂಡ್ ತಗೊಂಬೋದು ಸರ್.
ಹ್ಮ್ ಹ್ಮ್.
ಅದು
ಅಣ್ಣ, ಈಗ ನಿಮ್ಮಲ್ಲಿ ಈಗ ಸೆಲೆಕ್ಟ್ ಮಾಡಿ ತಗೊಳ್ಳೋ ಆಪ್ಷನ್ಸ್ ಐತಣ್ಣ?
ಹೌದು ಸರ್, ಸೆಲೆಕ್ಷನ್ ಅವ್ರದ್ದು ಯಾವ ಮರಿನ ಸೆಲೆಕ್ಷನ್ ಮಾಡ್ಲಿ, ಮತ್ತೆ ಅವತ್ತಿನ ಸೆಲೆಕ್ಷನ್ ಅವರು ಮತ್ತೇನು ಸೆಲೆಕ್ಷನ್ ಆಪ್ಷನ್ ಐತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ದಿನ ನೀವು ಬಂದಿದ್ರೆ ಇವತ್ತು ಈ ಮರಿ ಸೆಲೆಕ್ಷನ್ ಮಾಡಿದಿರಾ, ನೀವು ನೆಕ್ಸ್ಟ್ ಬಂದಿದ್ದೀರಾ ಅಣ್ಣ ಇದಕ್ಕಿನ್ನ ನನಗೆ ತೂಕದ ಮರಿ ಬೇಕಿತ್ತು ಅಂತಂದ್ರೆ ಬೇರೆ ಮರಿ ಚಾಯ್ಸ್ ಇದೆ, ಅಥವಾ ಇದಕ್ಕಿನ್ನ ಅಣ್ಣ ನಮಗೆ ಸಣ್ಣ ಮರಿ ಬೇಕು ಸ್ವಲ್ಪ ಯಾಕೋ ಇದು ಜಾಸ್ತಿ ಆಯ್ತು ಅಂದ್ರು ಅದಕ್ಕೂ ಆಪ್ಷನ್ ಐತೆ ಸರ್ ನಮ್ಮ ಹತ್ರ.
ಹ್ಮ್ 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 ಹ್ಮ್.
ಅದೇ ಮರಿ ತಗೊಂಡಿದ್ದೀರಾ ನಾವು ಅದೇ ಕೊಡ್ಬೇಕು ಆ ತರದ್ದಿಲ್ಲ. ಒಟ್ಟು ಏನ್ ಜನದ ಜೊತೆಗೆ ನಾವು ಸ್ವಲ್ಪ ಬೆರಿಬೇಕು ಸರ್. ಹಂಗಾಗಿ ಏನಂದ್ರೆ ರೇಟಲ್ಲಿ ಅವರು ಸ್ವಲ್ಪ ನಮ್ಮನ್ನ ನೋಡಿ ಅರ್ಥ ಮಾಡ್ಕೊಬೇಕು.
ಒಂದ್ ಹೌದೌದು ಹೌದೌದು.
ಯಾಕೆಂದ್ರೆ ಈಗ ಸಾಕಾಣಿಕಾ ಮರಿಗಳ ರೇಟು ಗಗನಕ್ಕೆ ಹೋಗಿದೆ, ಅದು ಸಂತೆ ಹೋದವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಿದೆ, ಸಖತ್ ರೇಟ್ ಆಗಿದೆ.
ಹ್ಮ್.
ಮತ್ತೆ ಮಟನ್ ರೇಟು ಇವತ್ತು 800 ಮುಟ್ತಾ ಐತೆ, ಆದ್ರೂ ಕೂಡ ಒಂದು ಅವರೇಜ್ ಅಲ್ಲಿ ಕೊಡ್ತಾ ಇದಾರೆ ಅಂತಂದ್ರೆ ಈಗ ಅವರು, ಈಗ ನಾವು ಎಲ್ಲೋ ಹೋಗಿ ನಾನು ಎಲ್ಲೋ ದುಡಿಮೆ ಮಾಡ್ತಾ ಇದ್ದನು, ಈಗ ಬಂದು ಇದಕ್ಕೆ ಅವಲಂಬಿತ ಆಗಿದೆ ಅಂದ್ರೆ ಇದರಿಂದ ಸ್ವಲ್ಪ ನಿರೀಕ್ಷೆ ಮಾಡ್ತಾ ಇರ್ತೀನಿ, ಆ ಸ್ವಲ್ಪ ಅಮೌಂಟ್ನಾದ್ರೂ ಗಳಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಷ್ಟೇ.
ಹೌದೌದೌದು. ಹ್ಮ್ ಹ್ಮ್. ಅಣ್ಣ, ಈಗ ಒಂದು ಕುರಿಯಿಂದ ನಾನು ಏನ್ ಲಾಭ ನಿರೀಕ್ಷೆ ಮಾಡ್ಬೋದು ಅಣ್ಣ?
ಹಾಂ ಸರ್. ಸರ್, ನನಗೆ ತಿಂಗಳಿಗೆ 500 ರೂಪಾಯಿ ನಾನು ನಿರೀಕ್ಷೆ ಮಾಡ್ತಾ ಇರೋದು.
ಹ್ಮ್ ಹ್ಮ್
ನಾನು ಅದೇ ಒಂದು ಅವರೇಜ್ ಅಲ್ಲಿ ದಿನಕ್ಕೆ 25 ರೂಪಾಯಿ ಹಂಗೆ ಒಂದು 750 ರೂಪಾಯಿ ನಿರೀಕ್ಷೆ ಇಟ್ಟಿರ್ತೀನಿ. ಬಟ್ 500 ರೂಪಾಯಿ ಅಂತೂ ನನಗೆ ಸಿಗುತ್ತೆ.
ಹ್ಮ್ ಹ್ಮ್
ಆ ಥರ ಒಂದು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ದಿನಕ್ಕೆ 25 ರೂಪಾಯಿ ಒಂದು ಮರಿಯಿಂದ ಸಿಗೋ ಥರ ನಾನು ಅದಕ್ಕೆ 25 ರೂಪಾಯಿ ಖರ್ಚು ಮಾಡ್ತೀನಿ, 25 ರೂಪಾಯಿ ನನಗೆ ಬರೋ ಥರ ಯೋಚನೆ ಮಾಡ್ತಾ ಹೋಗ್ತಾ ಇದ್ದೀನಿ ಸರ್ ಇದುವರೆಗೂ.
ಹ್ಮ್ ಹ್ಮ್. ಅಣ್ಣ, ಒಟ್ಟಾರೆಯಾಗಿ ಇಲ್ಲಿ ಕುರಿ ಸಾಕಾಣಿಕೆ ಮಾಡೋರು ಲಾಭದ ನಿರೀಕ್ಷೆ ಮಾಡ್ತಾರಣ್ಣ.
ಹಾಂ ಸರ್.
ನನಗೆ ಲಾಭ ಏನ್ ಬರುತ್ತೆ, ನಷ್ಟ ಏನಾಗುತ್ತೆ ಅಂತ ನಿರೀಕ್ಷೆ ಮಾಡ್ತಾರಣ್ಣ.
ಹೌದು ಸರ್. ಹೌದು ಹೌದು ಸರ್. ಹೌದು ಸರ್.
ಈಗ ನೀವು ಒಂದು ಬ್ಯಾಚ್ ಇಂದ ಏನ್ ಲಾಭ ನಿರೀಕ್ಷೆ ಮಾಡ್ತೀರಣ್ಣ?
ಸರ್, ಈಗ ಹೆಂಗಾಗುತ್ತೆ ಅಂತಂದ್ರೆ ಒಂದು ವರ್ಷದಲ್ಲಿ 4 ಬ್ಯಾಚ್ ಮಾಡ್ತೀವಿ ನಾವು.
ಹ್ಮ್.
ಆ 4 ಬ್ಯಾಚ್ ಅಲ್ಲಿ ನಮಗೆ ಬೇಸಿಗೆಯಲ್ಲಿ ಏನ್ ಲಾಭಾಂಶದ ಪ್ರಮಾಣ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ನಮ್ಗೆ ಯಾವುದೇ ರೀತಿ ವಾತಾವರಣ ಚೇಂಜಸ್ ಇರಲ್ಲ. ಈಗ ನಿಮಗೆ ಗೊತ್ತು ಎಷ್ಟು ವಾತಾವರಣ ಚೇಂಜ್ ಆಗಿದೆ ಅಂತ.
ಹೌದು
ಈ ವಾತಾವರಣ ಚೇಂಜ್ ಆಗಿದೆ ನಂಗೆ ಆಲ್ರೆಡಿ ನನ್ನ ಮರಿಗಳು ಕೆಮ್ಮದಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ನನಗೆ ಟ್ರೀಟ್ಮೆಂಟ್ ಮಾಡಬೇಕು, ಅದಕ್ಕೆ ನಾನು ರೆಡಿ ಮಾಡ್ಕೊಬೇಕು. ಅವಾಗ ಏನಾಗುತ್ತೆ, ಏನಾದ್ರೂ ಸಾವಿನ ಪ್ರಮಾಣ ಬಂದಾಗ ನಮ್ಗೆ ಲಾಭದ ಪ್ರಮಾಣ ಕಡಿಮೆ ಬಂದ್ಬಿಡುತ್ತೆ ಆಲ್ಮೋಸ್ಟ್ ಆಗಿ. ಹಂಗಾಗಿ ನಾವು 4 ಬ್ಯಾಚ್ ಮಾಡ್ತೀವಿ ಅಂತಂದ್ರೆ 2 ಬ್ಯಾಚ್ ನಮ್ಗೆ ಲಾಭದ ಪ್ರಮಾಣ ಜಾಸ್ತಿ ಇದ್ರೆ 2 ಬ್ಯಾಚು ಲಾಸಿಗೆ ಬರೋ ಚಾನ್ಸಸ್ ಇರುತ್ತೆ. ಆ 4 ಬ್ಯಾಚ್ ಇಂದ ಖಂಡಿತವಾಗ್ಲೂ ಲಾಭ ಅಂತೂ ಇರುತ್ತೆ. ಯಾಕೆಂದ್ರೆ ನಾನು ಈಗ ಆಲ್ಮೋಸ್ಟ್ ಶೆಡ್ ಮಾಡಿ 4-5 ವರ್ಷ ಆಗ್ತಾ ಇರೋದ್ರಿಂದ ನಾನು ನೋಡ್ತಾ ಬರ್ತಾ ಇದ್ದೀನಿ. ಬಟ್ ಏನಂತಂದ್ರೆ ಪ್ರತಿ ಸಲಿನೂ ಲಾಭನೇ ನೋಡ್ಬೇಕು ಅಂದ್ರೆ ಕಷ್ಟ ಐತೆ. ಮತ್ತೆ ಒಂದ್ ಬ್ಯಾಚ್ ಲಾಸ್ ಆಯ್ತು ಅಂತ ನನ್ ಶೆಡ್ ಲಾಸು ಅಂತ ಹೇಳಿ ಬಿಟ್ಬಿಡೋದು ತಪ್ಪು. ಅದಕ್ಕೆ ಯಾರೇ ಸಾಕಾಣಿಕೆ ಮಾಡೋರು ಫಸ್ಟ್ ನಿಮ್ಗೆ ಆಗೋವಷ್ಟು ಒಂದ್ 15 ಮರಿ ಸಾಕ್ರಿ, 10 ಮರಿ ಸಾಕ್ರಿ. ನೀವೇನ್ ಮಾಡ್ರಿ, ಫಸ್ಟ್ ಸಾಕಾಣಿಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ರಿ, ನೆಲದಲ್ಲೇ ಆಗ್ಲಿ ಏದ್ರಲ್ಲಿ. ನಿಮ್ಗೆ ಅದು ಅಡ್ಜಸ್ಟ್ ಆಯ್ತು ಅಂದ್ರೆ ಮಾತ್ರ ಶೆಡ್ಡಿಗೆ ಬರ್ರಿ. ಯಾಕಂದ್ರೆ ಶೆಡ್ ಮಾಡಿದೀವಿ ಅಂತ ಸಾಕಾಣದಕ್ಕೆ ಹೋಗ್ತಾರೆ, ಬಲವಂತವಾಗಿ ಸಾಕ್ತಾ ಇರ್ತಾರೆ. ಅವ್ರಿಗೆ ಆದಾಗ ಎಷ್ಟೋ ಶೆಡ್ಗಳು ಕಾಯಿ ಹಾಕೋದಕ್ಕೆ ಬಳಸ್ತಾ ಇದಾರೆ.
ಹೌದೌದು
ಮಾಡ್ಬಿಟ್ಟು ಅದೊಂದು ಇಲ್ಲ ಸಾಕಾಣಿಕೆ ಲಾಭ ಐತೆ ಸರ್. ಬಟ್ ಎಲ್ಲಿ ಎಡವುತ್ತಾ ಇದೀವಿ ಅಂದ್ರೆ ತರದ್ರಲ್ಲೂ ಎಡವುತ್ತಾ ಇದೀವಿ, ತರದ್ರಲ್ಲಿ ನಮಗೆ ಜಾಸ್ತಿ ಆಗ್ತಾ ಐತೆ. ನನ್ನ ಪ್ರಕಾರನೇ ಈಗ 480ರಿಂದ 490 ರೂಪಾಯಿ ಮರಿ ಇಲ್ಲಿ ಲೈವ್ ವೆಯ್ಟ್ ಬೀಳ್ತಾ ಇದೆ ಸರ್. ನಾನು ಇಲ್ಲಿ ತಂದು ನಾನು ಕನ್ವರ್ಟ್ ಮಾಡೋ ಅಷ್ಟೊತ್ತಿಗೆ ನಾ ಮತ್ತೆ ಮಾರಾಟ ಎಲ್ಲಿ ಮಾಡೋದು ಅಂತ ಈ ಸಲ ನಾನು ಆದಷ್ಟು ಸಾಕಾಣಿಕೆ ಮರಿ ಕೊಟ್ಟೆ ಹೊಡ್ತ ಅಣ್ಣ ಅಂತೇಳಿ ನನ್ಗೆ ಅನಿಸ್ತಾ ಐತೆ.
ಹೌದೌದು.
ನಾನು ಸಾಕಾಣಿಕೆ ಮರಿ ಕೊಡ್ದಂಗೆ ಇವನ್ನೇನಾದ್ರೂ ಸಾಕು 3 ತಿಂಗ್ಳಿಗೆ ಕೊಟ್ರೆ ನನಗೆ ಅದ್ರಲ್ಲಿ ತಿಂಗಳ ನನಗೆ 500 ರೂಪಾಯಿ ದುಡ್ಡು ಕೊಡ್ತಾ ಇತ್ತು. ನಾನು ಆ ತಕ್ಷಣನೇ ಕೊಟ್ಟಿದ್ರಿಂದ 200-300 ಸಿಗೋದಕ್ಕೋಸ್ಕರ ಕೊಟ್ಬಿಟ್ಟು ಬ್ಯಾಚ್ ಸ್ವಲ್ಪ ಈ ಸಲ ಯಾಕೋ ಎಡವಟ್ಟಾಯ್ತು ಅಂತ ನನ್ನ ಅನ್ನಿಸ್ತಾ ಇತ್ತು. ಅದಕ್ಕೆ ಈ ಸಲಿಯಿಂದ ಸಾಕಾಣಿಕೆ ಮರಿನೂ ಕೊಡ್ತಾ ಇದ್ದೆ, ಈಗ ಅದನ್ನ ಸ್ಟಾಪ್ ಮಾಡಿದ್ದೀನಿ ಸರ್. ಸದ್ಯಕ್ಕೆ ಏನಿದ್ರು ಮಟನ್ ಮರಿ ಮಾತ್ರ ಕೊಡ್ತಾ ಹೋಗ್ತೀನಿ.
ಹ್ಮ್. ಹಾಗೆ ಇನ್ನೊಂದು ಪ್ರಶ್ನೆ ಅಣ್ಣ, ಈಗ ನಾನು ಈಗ ಕುರಿ ಸಾಕಾಣಿಕೆ ಮಾಡಿದೆ ಅನ್ಕೊಂತೀನಿ ಅಣ್ಣ, ಮಾಡಿದ್ದೀನಿ, ನನಗೆ ಸಾಕಕ್ಕಾಗ್ತಿಲ್ಲ, ನನಗೆ ಕೆಲಸ ಅವು ಇವು ಮಾಡೋದ್ರಿಂದ ನನಗೆ ಸಾಕಕ್ಕಾಗ್ತಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ. ಹೌದು ಸರ್. ಹಾಂ. ಹೌದು ಹೌದು ಹೌದು. ಹೌದು ಸರ್.
ನಾನೇನಾದ್ರೂ ನಿಮಗೆ ಆ ಕುರಿಗಳನ್ನ ತಂದು ನಿಮಗೆ ಸಾಕಕ್ ಕೊಟ್ರೆ ನೀವು ಸಾಕೊಂತೀರಣ್ಣ?
ಹೌದು ಸರ್.
ಸಾಕಿ ನನಗೆ ಮಾರಾಟ ಮಾಡಿ ಅದರೆಲ್ಲ ಲಾಭದ್ದು ದುಡ್ಡು ಏನಾದ್ರೂ ಕೊಡ್ತೀರಾ ಅಣ್ಣಯ್ಯ?
ಹಾಂ ಸರ್, ಇದ್ರಲ್ಲಿ ಹೆಂಗಾಗುತ್ತೆ ಅಂದ್ರೆ ಪಾರ್ಟ್ನರ್ಶಿಪ್ ಅನ್ನೋದೇ ತಲೆನೋವು ಮೇಯ್ನ್ ಆಗಿ.
ಹ್ಮ್
ಯಾಕೆಂತಂದ್ರೆ ಇಬ್ರು ಮನಸ್ಥಿತಿ ಒಂದೇ ತರ ಇರಲ್ಲ. ಈಗ ನನ್ನ ಮನಸ್ಥಿತಿನೇ ಬೇರೆ ತರ ಇರುತ್ತೆ, ನಿಮ್ಮ ಮನಸ್ಥಿತಿನೇ ಬೇರೆ ತರ ಇರುತ್ತೆ. ಆ ತರ ವಿಚಾರವಾಗಿ ಯಾರನ್ನೂ ಆ ತರ ನಾನು ಇದ್ ಮಾಡ್ತಾ ಇಲ್ಲ, ನಮ್ಮಲ್ಲಿ ಏನ್ ಆ ತರ ಸಾಕ್ತಾ ಇಲ್ಲ.
ಹ್ಮ್.
ಬಟ್ ಆ ತರ ಸಾಕ್ಬೋದು. ಸಾಕದ್ ಯಾವ ತರ ಅಂದ್ರೆ ಇಬ್ರು ಮನಸ್ಥಿತಿನೂ ಒಂದೇ ತರ ಇರಬೇಕು. ಆ ತರ ಈ ವ್ಯವಸ್ಥೆ ಇದ್ದಾಗ ಮಾತ್ರ ಸಾಕೊಂಡು ಹೋಗ್ಬೋದು. ಎಷ್ಟೊತ್ತಿದ್ರು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮರಿ ಇದ್ ಮಾಡ್ಕೊಂಡು ಸಾಕಾಣಿಕೆ ಮಾಡ್ತಾ ಹೋಗ್ಬೇಕು ಸರ್.
ಯಾಕಂದ್ರೆ ಈ ಕೆಲವೊಂದು ಫಾರ್ಮಲ್ಲಿ ಏನ್ ಮಾಡ್ತಾರೆ, ಒಂದು ಕುರಿಯಿಂದ ಹಾ.
ಇಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇರ್ತಾರೆ ಸರ್, ಸುಮಾರು ಇನ್ವೆಸ್ಟರ್ ರೆಡಿ ಇದಾರೆ. ಯಾಕೆಂತಂದ್ರೆ ಅವ್ರಿಗೆ ಆಲ್ರೆಡಿ ಪ್ರತಿಯೊಂದು ಮಾಡ್ಬಿಟ್ಟಿರ್ತಾರೆ, ಅವ್ರ ಕನ್ಸಿರುತ್ತೆ, ಈಗ ನಾನು ಏನಾದ್ರು ಈ ತರ ಒಂದ್ ಮಾಡ್ತಾ ಇರಬೇಕು, ಫಾರ್ಮ್ ಹೌಸ್ ಇರಬೇಕು, ಈ ತರ ಇರುತ್ತೆ.
ಹ್ಮ್. ಹೌದೌದು.
ಅವ್ರಲ್ಲಿ ಮಾಡಿರ್ತಾರೆ, ಆಗಲ್ಲ, ಅವರ ಮರಿಗಳು ಆಲ್ರೆಡಿ ತಂದ್ಬಿಟ್ಟಿರ್ತಾರೆ. ಅವ್ರು ತಂದಿರೋವನ್ನ ಸಾಕಾಣಿಕೆ ಮಾಡಕ್ಕಾಗ್ದಲ್ಲ ಅಲ್ಲಿ ಒದ್ದಾಡ್ತಿರ್ತಾರೆ. ಅಂತ ಮರಿಗಳು ಸಾಕ್ ಕೊಡ್ಬೋದು ಸರ್. ಈಗ ನಾನು ಇನ್ನೂ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಇದೀನಿ. ಈಗ 200 ಮರಿ ಶೆಡ್ ಇದೆ ಸರ್, ಇದು 200 ಮರಿ ಹಿಡಿಯೋದು, 200 ಮರಿ ಹಿಡಿಯೋ ತರ ಈಗ ಪ್ಲಾನ್ ಮಾಡ್ಕೊಂಡು ಒಟ್ಟು ಒಂದು ಬಲ್ಕಾಗಿ ತಿಂಗಳ ಏನಾದ್ರು ಮೂವ್ ಮಾಡೋಣ ಮಟನ್ ಪರ್ಪಸ್ಗೆ ಅಂತೇಳಿ ಈ ತರ ಒಂದು ಪ್ಲಾನ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಒಟ್ಟು ಇದು ಮಟನ್ ಪರ್ಪಸ್ನ ಇನ್ನೂ ಹೆಚ್ಚಿಸ್ಕೊಳ್ಳೋಣ ಅಂತೇಳಿ ಇದು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಅಣ್ಣ, ಇನ್ನೊಂದು ಬರುವಂತ ಮೇನ್ ಪ್ರಶ್ನೆ ಅಂದ್ರೆ, ಕುರುಗಳನ್ನೆಲ್ಲ ತಗೊಂಬಂದಿರ್ತಾರೆ, ಸಾಕಾಣಿಕೆನೂ ಮಾಡ್ತಿರ್ತಾರೆ.
ಹಾಂ ಸರ್. ಹ್ಞೂ ಹೌದೌದು
ಅದ್ರ ಜೊತೆಗೆ ಈ ಸಾವಿನ ಪ್ರಮಾಣ ಜಾಸ್ತಿ ಆಗ್ತಿರ್ತಲ್ಲ, ಡೆತ್ ರೇಷಿಯೋ ಜಾಸ್ತಿ ಆಗ್ತಿರುತ್ತೆ.
ಹೌದೌದೌದು ಹೌದೌದೌದು.
ಆಗ ನಾನು ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕಣ್ಣಯ್ಯ? ಎಲ್ಲ ಲಸಿಕೆನೂ ಆಗಿರುತ್ತೆ, ಎಲ್ಲದೂ ಆಗಿರುತ್ತೆ.
ಹಾಂ ಸರ್, ಅದ ಇದು ಒಳ್ಳೆ ಕ್ವಶನ್ ಸರ್. ಇದು ಮೇಯ್ನ್ ನಾವು ಏನಂತಂದ್ರೆ ಡಾಕ್ಟರ್ ಜೊತೆ ಒಡನಾಟ ಚೆನ್ನಾಗಿರ್ಬೇಕು. ನಮ್ಗೆ ಡಾಕ್ಟರ್ ಸಪೋರ್ಟು ಮೇಯ್ನ್ ಇರೋದು. ಇದು ಟಗರು ಸಾಕಾಣಿಕೆಯಲ್ಲಿ ನನಗೆ ಪ್ರಮೋದ್ ಸರ್ ಅಂತ ಅವ್ರು ಯಾವಾಗಲೂ ಪ್ರತಿ ವಿಷಯದಲ್ಲಿ ಹೇಳ್ತಾನೆ ಇರ್ತಾರೆ, ಚೇತನ್, ಇದು ನಾವು ಟಗರುಗಳಿಗೆ ಅಂದ್ರೆ ಕಾಯಿಲೆ ಬರ್ದಂಗ್ ನೋಡ್ಕೊಬೇಕು, ಬಿಟ್ರೆ ಕಾಯಿಲೆ ಬಂದ್ಮೇಲೆ ಅವಾಯ್ಡ್ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ. ನೀವು ಫಸ್ಟ್ ಏಡ್ ಮಾಡ್ಕೊಳ್ಳಿ, ಫಸ್ಟ್ ಏಡ್ ಮಾಡ್ಕೊಳ್ಳಿ. ಈ ಸಲ ಅದೊಂದು ವಿಚಾರದಲ್ಲಿ ಸ್ವಲ್ಪ ಎಡವ್ಬಿಟ್ಟೆ, ಅವ್ರ ಮಾತಲ್ಲಿ ಒಂದ್ ಸ್ವಲ್ಪ ಎಡವುದೆ. ಯಾಕೆಂತಂದ್ರೆ ನನ್ನಲ್ಲಿ ಕ್ವಾರಂಟೈನ್ ಮಾಡೋದಕ್ಕೆ ಜಾಗ ಇರ್ಲಿಲ್ಲ. ಏನು ಆಗಲ್ಲ ಅನ್ನೋ ವಿಚಾರವಾಗಿ ಕೆಮ್ಮವನ್ನ ಒಂದ್ ಇದಕ್ ಬಿಚ್ಬಿಟ್ಟು ಈಗ ಕೆಮ್ಮು ಸ್ವಲ್ಪ ನಂದ್ರಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಈಗ. ಬಟ್ ಅವರಿಗೆ ಕ್ವಾರಂಟೈನ್ ಮಾಡಿಸಿ ನನಗೆ ಸೇಫ್ ಮಾಡ್ತಾ ಇದ್ದಾರೆ. ಅದೊಂದು ವಿಚಾರ. ಈಗ ಅದಕ್ಕೆ ಸಪ್ರೇಟ್ ಒಂದು ಶೆಡ್ ಮಾಡ್ಕೊಂಡು ಈಗ ಅದಕ್ಕೆ ಕ್ವಾರಂಟೈನ್ಗೆ ಮಿನಿಮಮ್ ಒಂದು 15 ಮರಿ ಹಿಡಿಯೋ ತರ ನೀವು ಶೆಡ್ ಮಾಡಿ ಅಂತೇಳಿ ಇದ್ ಮಾಡಿದ್ದಾರೆ. ಅಂದ್ರೆ ಶೆಡ್ ಅಂತ ಏನಿಲ್ಲ, ಸುಮ್ನೆ ಅದಕ್ಕೆ ವಾಸಕ್ಕೊಂದು ಜಾಗ, ಒಂದು 15 ಮರಿ ಹಿಡಿಯೋವಷ್ಟನ್ನ ಸೇಫ್ ಮಾಡ್ಲೇಬೇಕು.
ಹ್ಮ್ ಹ್ಮ್
ಹಂಗಾಗಿ ಡಾಕ್ಟರ್ ಜೊತೆ ಒಡನಾಟ ಚೆನ್ನಾಗಿರ್ಬೇಕು.
ಹ್ಮ್
ನಾವ್ ಯಾವಾಗಲೇ ಫೋನ್ ಮಾಡಿದ್ರು ಅವ್ರು ರಿಸೀವ್ ಮಾಡೋ ತರ ನಾವ್ ಅವ್ರನ್ನ ಇದ್ ಮಾಡ್ಬೇಕು. ಅಷ್ಟೆಲ್ಲ ಬ್ಯುಸಿ ಇರುತ್ತೆ ಅವ್ರಿಗೆ, ಆ ಬ್ಯುಸಿ ನಡುವೆನೂ ರಿಸೀವ್ ಮಾಡ್ತಾರೆ ಅಂತಂದ್ರೆ ನಾವ್ ಅವ್ರ ಜೊತೆ ಹೆಂಗಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಅವ್ರ ಏನ್ ಹೇಳ್ತಾರೆ ಆ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಮರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಕುರಿ ಸಾಕಾಣಿಕೆಯಲ್ಲಿ ನಾನು ಎದುರಿಸೋ ಸವಾಲುಗಳೇನ, ಯಾವ ತರ ನಾನು ಮೆಟ್ ನಿಲ್ಬೇಕು ಅದನ್ನ?
ಹಾಂ ಸರ್. ಸರ್, ಅದೇ ಒಂದೇದು ನಾನು ಮೇಯ್ನ್ ತರೋದಕ್ಕೆ ಹೋಗ್ಬೇಕಾದ್ರೆ ಸಂತೆ ಫೇಸ್ ಮಾಡ್ಬೇಕು ನಾನು.
ಓಕೆ.
ಈಗ ಸಂತೆಯಲ್ಲಿ ನಾನು ಹೋಗಿ ನಿಂತ್ಕೊಂಡೆ ಅಂದ್ರೆ ನನ್ನ ಹಿಂದೆ 4 ಜನ ಬರ್ತಾರೆ, ನಾನು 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 ಅಂತ 4 ಜನ ಬರ್ತಾರೆ. ಅವ್ರನ್ನೆಲ್ಲ ಫೇಸ್ ಮಾಡ್ಕೊಂಡು ನಾನು ಮರಿ ಚಾಯ್ಸ್ ಮಾಡ್ಬೇಕು ಮೊದಲನೇದಾಗಿ.
ಹ್ಮ್
ಮರಿ ಚಾಯ್ಸ್ ಮಾಡ್ಕೊಂಡೆ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಸಾಗಾಣಿಕೆ ಮೇಯ್ನ್ ನನಗೆ ಎಷ್ಟು ದೂರ ಆಗುತ್ತೆ, ನಾನು ಯಾವ ತರ ತರಬೇಕು, ನಾನು ಮರಿ ಉಳ್ಸೋದಕ್ಕೋಸ್ಕರ ಅಲ್ಲ, ಮರಿಗೆ ಇದನ್ನ ಏನ್ ಲಾಭ ಇದನ್ನ ಉಳ್ಸ್ಕೊಳೋದಕ್ಕೋಸ್ಕರ 100 ರೂಪಾಯಿ ಉಳ್ಸೋದಕ್ಕೋಸ್ಕರ ಮರಿ ಜಾಸ್ತಿ ತುಂಬ್ಕೊಂಬಂದ್ರೆ ಮರಿ ನಮ್ಗೆ ಅಲ್ಲೂ ತುಳ್ಕೊಂಡು ಬಂದು ವೀಕ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಇಲ್ಲಿಗೆ ತಂದ್ಮೇಲೆ ವ್ಯಾಕ್ಸಿನೇಷನ್ಗಳು ಕಂಪಲ್ಸರಿ ವ್ಯಾಕ್ಸಿನ್ ಆಗ್ಲೇಬೇಕು ಮರಿಗಳು. ಅದಾದ್ಮೇಲೆ ಡಿವರ್ಮಿಂಗು ಅಷ್ಟು ಕಂಪಲ್ಸರಿ ಮರಿಗಳಿಗೆ ಆಗ್ಲೇಬೇಕು. ಇದೆಲ್ಲ ಆಯ್ತು, ನಾವು ಸಾಕಿದ್ವಿ ಫೀಡ್ ಎಲ್ಲಾರು ಹಾಕ್ತಾರೆ ಸಾಕ್ತಾರೆ. ಅದಾಗ್ ಸಾಕಿದ್ಮೇಲೆ ಮೇಯ್ನ್ ಇರೋದೇ ಮಾರಾಟ. ಅದೊಂದು ನಾವು ಮಾರಾಟ ಒಂದು ಕಂಡ್ಕೊಬೇಕು, ಜನಕ್ಕೆ ಪರಿಚಯ ಮಾಡ್ಬೇಕು ಸರ್. ಜನಕ್ಕೆ ಏನಂತಂದ್ರೆ ಅದೇ ನಾನು ಹೇಳಿದ್ನಲ್ಲ, ಸ್ಥಳೀಯ ಮಟನ್ಗೆ ಅವ್ರ ಜಾಸ್ತಿ ಬೇಡಿಕೆ ಇರುತ್ತೆ, ಅದನ್ನ ಸ್ವಲ್ಪ ಪರಿಚಯ ಮಾಡ್ಬೇಕು.
ಹ್ಮ್
ಇದನ್ನ ಪರಿಚಯ ಮಾಡ್ಕೊಟ್ರೆ ಖಂಡಿತವಾಗ್ಲೂ ಇದು ನಡೆಯುತ್ತೆ. ಜನದ ಜೊತೆ ಒಟ್ಟಿನೊಳಗೆ ಜನದ ಜೊತೆ ಪರಿಚಯ ನಾವು ಬೆರತ್ರೆ ಜನದ ಜೊತೆ ಓಡಾಡ್ಕೊಂಡು ಅವ್ರಿಗೆ ಮಟನ್ ಪರಿಚಯ ಮಾಡಿದ್ರೆ ಖಂಡಿತವಾಗ್ಲೂ ಮರಿ ತಾಂತಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ ಸರ್.
ಹ್ಮ್.
ಸ್ನೇಹಿತರೆ, ಇದಾಗಿತ್ತು ಇವರ ಒಂದು ಅನುಭವದ ಮಾತು. ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಜನರ ಜೊತೆ ಒಂದು ಒಡನಾಟ ಇರಬೇಕು. ಒಡನಾಟ ಇದ್ರೆ ನಮ್ಮ ಫಾರ್ಮು ಸ್ವಲ್ಪ ಜನರಿಗೆ ಗೊತ್ತಾಗುತ್ತೆ, ಈ ಫಾರ್ಮ್ ಈ ಕಡೆ ಇದೆ, ಈ ತರ ಒಂದು ಚೇತನ್ ಇದ್ದಾರೆ, ಇಲ್ಲ ಕೊಟ್ರೇಶ್ ಇದ್ದಾರೆ, ಮತ್ತೊಬ್ರು ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹೌದೌದು ಸರ್,
ನಾವು ಜನರ ಜೊತೆ ಒಡನಾಟನೇ ಇಲ್ಲ, ಏನಿಲ್ಲ, ಎಲ್ಲೋ ಒಂದು ಮೂಲೆಯಲ್ಲಿ ನಾವು ಫಾರ್ಮ್ ಹಾಕೊಂಡಿದೀವಿ, ಬಂದು ತಗೊಂಡೋಗ್ಲಿ ಅನ್ನೋದ್ರ ಆದ್ರೆ ಏನು ಸಿಗಲ್ಲ.
ಹೌದೌದು.
ಸೊ ಹಾ.
ಅದೇ ಹೇಳಿದ್ನಲ್ಲ ಸರ್, ನಾವು ಈಗ ಸಂತೆಗೆ ಹೋಗಿ ಮಾರೋದಕ್ಕೆ ರೆಡಿ ಇರ್ತೀವಿ, ಹಳ್ಳಿಗೆ ಹೋಗಿ ಪರಿಚಯ ಮಾಡೋದಕ್ಕೆ ರೆಡಿ ಇರಲ್ಲ.
ಹ್ಮ್.
ಅದೊಂದು ನಮ್ಮ ಮನಸ್ಥಿತಿ. ಹಳ್ಳಿಗೆ ಹೋಗಿ ಪರಿಚಯ ಮಾಡೋದಕ್ಕೆ ರೆಡಿ ಆದಾಗ ನಾವು ಇದನ್ನು ಮಾರ್ಕೆಟಿಂಗ್ ಅಂತ, ಈಗ ಮಾರ್ಕೆಟಿಂಗ್ ಫಸ್ಟ್ ನಾವು ಮಾರ್ಕೆಟಿಂಗ್ ಅಂತ ಹೇಳಿ ಹೋದಾಗ ನಾವು ಇದಕ್ಕೂ ಎಜುಕೇಶನ್ಗೆ ಹೋದಾಗ್ಲೇನೆ ಮಾರ್ಕೆಟಿಂಗ್ ಅವ್ರ ಕೈ ಕೆಲವು ವಸ್ತುಗಳನ್ನ ಕೊಟ್ಬಿಡ್ತಾರೆ, ತಗೊಳಪ್ಪ ನೀನ್ ಇದನ್ನ ಮಾರ್ಕೆಟ್ ಮಾಡ್ಕಮ್ಮ ಅಂತ.
ಹೌದು. ಹ್ಮ್.
ಅವ್ರ ಹಳ್ಳಿ ಹಳ್ಳಿ ಅದನ್ನ ಹಿಡ್ಕೊಂಡು ನಾನು ಸುಮಾರು ಸುತ್ತಿರೋದ್ ನೋಡಿದೀನಿ. ನಾವು ಅದೇ ತರ ಈಗ ನಾವು ದುಡಿತಾ ಇರೋದು ನಮ್ಗೋಸ್ಕರ, ನಾವ್ ಇದನ್ನ ಪ್ರಚಾರ ಮಾಡೋಕ್ಕೋಸ್ಕರ.
ಹೌದೌದು.
ಪ್ರಚಾರ ಮಾಡೋಣ ಬಿಡ್ರಿ. ಈಗ ಸೆಲೆಬ್ರಿಟಿಗಳೆಲ್ಲ ಅವ್ರು ದುಡ್ಡು ತಗೊಂಡು ಮೀಡಿಯಾ ಮುಂದೆ ನಿಂತ್ಕೊಂಡು ಬಂದು ನಾವು ಪ್ರಚಾರ ಮಾಡ್ಕೊಂಡಿದ್ದಾಗ ನಾವು ಹಳ್ಳಿಗೆ ಹೋಗಕ್ ನಾವ್ ಯಾಕೆ ಹೆದರ್ಕೊಬೇಕು, ಹೋಗಿ ಮಾರಾಟ ಮಾಡ್ಬೇಕು.
ಹ್ಮ್.
ಈಗ 50 ಜನದಲ್ಲಿ ನಮ್ಗೆ 5 ಜನ ನಮ್ ಜೊತೆಗೆ ಬರ್ಲಿ ಸಾಕು, ಹೌದು ಇದು ಸರಿ ಇದೆ ಅಂತ ಹೇಳಿ ಆ 5 ಜನ ಸಾಕು ನಮ್ಗೆ.
ಹೌದೌದು. ಎಸ್ ಸ್ನೇಹಿತರೆ, ನೇರವಾಗಿ ಮಾರಾಟ ಮಾಡಿ. ನೇರವಾಗಿ ಮಾರಾಟ ಮಾಡಿದ್ರೆ ನಿಮಗೂ ಲಾಭ ಸಿಗುತ್ತೆ, ನಿಮ್ಮ ಕುರಿ ಸಾಕಾಣಿಕೆಯಲ್ಲಿ ನಿಮಗೂ ಲಾಭ ಅಂತ ಬರುತ್ತೆ.
ಹೌದು.
ಇಲ್ಲ ಬೇರೆ ಹಂಗೆ ಹಿಂಗೆ ಮಾಡ್ತೀನಿ ಅನ್ನೋದಾದ್ರೆ ನಷ್ಟ ಅನ್ನೋದು ಪಕ್ಕ. ಹಂಗಾಗಿ ನೇರವಾಗಿ ಮಾರಾಟ ಮಾಡಿ ಅನ್ನೋದು ಚೇತನನ ಒಂದು ಮಾಹಿತಿ, ಒಂದು ಸಜೆಷನ್ನು ಕೂಡ.
ಹೌದೌದು.
ಸೊ ಈ ರೀತಿಯಾಗಿ ಮಾರಾಟ ಮಾಡಿದ್ರೆ ನಿಮಗೆ ಬೆಟರ್ ಆಗಿ ಸಿಗುತ್ತೆ. ನಮಸ್ಕಾರ.